ಹೇ ಹಾಯ್ ಗೈಸ್, ಇವತ್ತು ನೋಡ್ತಿರೋ ಮೂವಿ ಅದಂದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಸ್ಟೋರಿ. ಇದು ಒಂಥರ ಸೈಫೈ ಆಗಿ ಇನ್ವೆಸ್ಟಿಗೇಷನ್ ಸ್ಟೋರಿ ಇದು. ಇದ್ರಲ್ಲಿ ತುಂಬಾ ವಿಷಯಗಳು ನಡೆಯುತ್ತೆ. ಒಬ್ಬ ಒಳ್ಳೆಯವನಾಗಿರೋ ಕ್ಯಾರೆಕ್ಟರ್ ಅವ್ನು ಎಷ್ಟು ಹೊಸ್ದಾಗಿ ಚೇಂಜ್ ಆಗ್ತಾನೆ, ಅವ್ನ ಸ್ಟೋರಿ ಲೈಫ್ ಏನಾಗುತ್ತೆ ಅಂತ ಇದರಲ್ಲಿ ತುಂಬಾ ಚೆನ್ನಾಗಿ ತೋರಿಸಿರ್ತಾರೆ. ಇದರಲ್ಲಿ ಒಬ್ಬ ಫಾದರ್ ಇರ್ತಾನೆ, ಚರ್ಚ್ ಅಲ್ಲಿ ಕೆಲಸ ಮಾಡೋ ಫಾದರ್. ಅವರು ಯಾವ್ದೋ ಒಂದು ಕೇಸ್ ಒಳಗೆ ತಗಲಾಕೊಂಡ್ಬಿಡ್ತಾರೆ. ಕೇಸ್ ಅಂತಂದ್ರೆ ಅವಳ ಮಗಳನ್ನ ಯಾರೋ ಒಬ್ಬ ಕಿಡ್ನಾಪ್ ಮಾಡ್ಬಿಡ್ತಾನೆ. ಆ ಕಿಡ್ನಾಪ್ ಮಾಡಿರೋ ಯಾರು ಅಂತ ಇವ್ರಿಗೆ ಗೊತ್ತಾಗ್ಬಿಡುತ್ತೆ. ಅವನ್ನ ಫಾಲೋ ಮಾಡ್ಕೊಂಡು ಹೋದ್ಮೇಲೆ ಇವ್ರು ಯಾವ್ದೋ ಒಂದು ಪ್ರಾಬ್ಲಮ್ ತಗಲಾಕೊಂಡ್ಬಿಡ್ತಾರೆ. ಇವ್ರು ಅದರಿಂದ ಈಚೆ ಬರಕ್ ಹೋದ್ರೆ ಇನ್ನೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿರುತ್ತೆ. ಬಟ್ ಆದ್ರೆ ಹೋಗ್ತಾ ಹೋಗ್ತಾ ಅದ್ ಏನೇನೋ ಆಗಿ ಇವ್ರು ತುಂಬಾ ಡಿಫಿಕಲ್ಟ್ ಸ್ಟೇಜ್ ಹೊಟ್ಟೋಗ್ಬಿಡ್ತಾರೆ. ಆ ತರ ಇರ್ಬೇಕಾದ್ರೆ ಇವ್ರು ಅಲ್ಲಿಂದ ಹೆಂಗ್ ಈಚೆ ಬರ್ತಾರೆ ಅಂತಾನೆ ಸ್ಟೋರಿ. ಅದಲ್ದೆ ತುಂಬಾ ವಿಷಯಗಳು ನಡೆಯುತ್ತೆ, ನೀವು ಇಮ್ಯಾಜಿನ್ ಕೂಡ ಮಾಡಕ್ಕಾಗಲ್ಲ, ಆ ತರ ಇರುತ್ತೆ ಸ್ಟೋರಿ. ಬನ್ನಿ ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೂವಿ ಹೆಸರು ರೆಲಿವೇಶನ್ ಅಂತ. ನೀವು ಚಾನಲ್ ಹೊಸಬಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಸೋಷಿಯಲ್ ಮೀಡಿಯಲ್ಲಿ ಫಾಲೋ ಮಾಡ್ಲಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ಬನ್ನಿ ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟಿಂಗ್ ಸೀನ್ಲಿ ಒಂದು ಚಿಕ್ಕ ಹುಡುಗಿನ ತೋರಿಸ್ತಾರೆ. ಇವಳು ನೋಡಕ್ ಸ್ವಲ್ಪ ನರ್ವಸ್ ಆಗಿರ್ತಾಳೆ. ಏನಕ್ಕೆ ಅಂದ್ರೆ ಯಾರೋ ಒಬ್ಬ ಹಿಂದಗಡೆಯಿಂದ ಫಾಲೋ ಮಾಡ್ಕೊಂಡ್ ಬರ್ತಿರ್ತಾನೆ. ಆಯಪ್ಪ ನೋಡಕ್ಕೆ ತುಂಬಾ ವಿಚಿತ್ರ ಆಗಿರ್ತಾನ, ಅದರಿಂದನೇ ಹುಡುಗಿ ಎದುರ್ಕೊಂಡ್ಬಿಡ್ತಾಳೆ. ಇವಳಿಗೆ ಏನ್ ಮಾಡೋದು ಗೊತ್ತಾಗಲ್ಲ. ಹಿಂದೆ ಹಿಂದೆ ನೋಡ್ಕೊಂಡು ಒಂದ್ ಜಾಗಕ್ಕೆ ನುಕೊಂತಾಳೆ. ಯಾವ್ದು ಅಲ್ಲ, ಅದೊಂಥರ ಚರ್ಚ್, ಅಲ್ಲಿ ತುಂಬಾ ಪ್ರೇಯರ್ಸ್ ಮಾಡ್ತಾ ಇರ್ತಾರೆ. ಇವಳು ಆ ಸ್ಟೇಜ್ ಅಲ್ಲಿ ಎಸ್ಕೇಪ್ ಆಗೋ ಚಾನ್ಸ್ ಸಿಗೋದು ಅದೊಂದೇ ಜಾಗ. ಒಳಗ್ ನುಕೊಂಡಾಗ ಇವನು ಬಿಡೋದೇ ಇಲ್ಲ, ಅಲ್ಲೇ ದುರ್ಗ ಆಡ್ಸ್ಕೊಂಡ್ ಒಳಗ್ ಬಂದ್ಬಿಡ್ತಾನೆ. ಅವನು ಒಳಗ್ ಬಂದಾಗ ಅಲ್ಲಿ ಕೂತ್ಕೊಂತಾನೆ. ಇವಳು ನಿಂತಿರೋದ್ನ ದುರ್ಗಾಯಿಸ್ಕೊಂಡ್ ದೂರದಿಂದ ನೋಡ್ತಾ ಇರ್ತಾನೆ. ಬಟ್ ಅದೇ ಒಂದ್ ಸ್ಟೇಜ್ ಅಲ್ಲಿ ಕಣ್ಬಿಟ್ಟು ನೋಡೋ ಅಷ್ಟೆಲ್ಲ ಹುಡುಗಿ ಇರೋದೇ ಇಲ್ಲ, ಅಂದ್ರೆ ಎಸ್ಕೇಪ್ ಆಗ್ಬಿಡ್ತಾಳೆ. ಅಯ್ಯೋ ಹೋಗ್ಬಿಟ್ಲಲ್ಲ ಅಂತ ಅನ್ಬಿಟ್ಟು ಎಲ್ಲ ಹೋಗ್ತಿರ್ತಾರ. ಇವನು ಸರಿ ಅಂತ ಅನ್ಬಿಟ್ಟು ಈಚೆ ಬರ್ತಿರ್ತಾನೆ. ಅಷ್ಟರಲ್ಲಿ ಒಬ್ರು ಕರೀತಾರೆ, ಯಾರು ಅಲ್ಲ ನಿಮ್ ಸ್ಟೋರಿಗೆ ಮೇನ್ ಲೀಡ್ ತರ ಅವರು. ಅವ್ರ ಹೆಸರು ಫಾದರ್. ಇಲ್ಲಿ ಸ್ಟೋರಿಲಿ ಚರ್ಚ್ ಅಲ್ಲಿ ಫಾದರ್ ಆಗಿರ್ತಾರೆ. ಅವ್ರು ಕರೆದ್ಬಿಟ್ಟು ಇವ್ರ ಹೆಸರನ್ನ ಇದು ಟೀಮ್ಗೆ ಆಡ್ ಮಾಡ್ಬೇಕು ಅಂತ ಅನ್ಬಿಟ್ಟು ಟ್ರೈ ಮಾಡ್ತಿರ್ತಾರೆ. ಅಂದ್ರೆ ಒಬ್ಬನ್ನ ಜಾಯಿನ್ ಮಾಡ್ಬೇಕು ಅಂತ ತುಂಬಾ ವಿಷಯ ಟ್ರೈ ಮಾಡ್ತಾರೆ. ಬಟ್ ಆದ್ರೆ ಕೂತ್ಬಿಟ್ಟು ಅವ್ನ ಹೆಸರು ಕೇಳಿದ್ರೆ ಎಲ್ಲ ಹೆಸರು ಮಾತ್ರ ಹೇಳ್ತಾನೆ ಹೆಂಗ್ರೆ ಅಂತ. ಬಟ್ ಆದ್ರೆ ಅವ್ನ್ ಫುಲ್ ಡೀಟೇಲ್ಸ್ ನ ಹೇಳೋದೇ ಇಲ್ಲ. ಏನೇ ಕೇಳಿದ್ರು ಅವ್ನು ಹೇಳ್ತಾನೆ ಇರಲ್ಲ, ಮಾತೇ ಬಿಡ್ತಿರಲ್ಲ. ಅದಲ್ಲದೆ ಆ ಚರ್ಚಲ್ಲಿ ಒಂದು ಜಾಕೆಟ್ ಇರುತ್ತೆ, ಅಂದ್ರೆ ಫ್ರೀ ಆಗಿ ಕೊಡ್ತಾರೆ. ಅದನ್ನ ಕೊಟ್ಬಿಟ್ಟು ಸ್ವಲ್ಪ ಆಸೆ ತೋರ್ಸಿದ್ರು ಅವ್ನು ಅದಕ್ ಮಾತಾಡಲ್ಲ. ಸರಿ ಅಂತ ಹಿಂಗೆ ನೋಡ್ತಾ ಇರ್ಬೇಕಾದ್ರೆ ಒಂದ್ ಫೋನ್ ಕಾಲ್ ಬರುತ್ತೆ ಅವ್ರಿಗೆ. ಎದ್ದೋಗ್ಬಿಟ್ಟು ಮಾತಾಡಕ್ಕೆ ಅಂತ ಹೋಗ್ತಾರೆ. ಅದಕ್ಕಿಂತ ಮುಂಚೆ ಈ ಕಡೆ ತೋರ್ಸಿದ್ರೆ ಅವನು ಅಲ್ಲೊಂದ್ ಫೋಟೋಸ್ ಇರುತ್ತೆ ಇವನ್ ಮಕ್ಳದು, ಅಂದ್ರೆ ಫಾದರ್ ಮಗಳು ಇರ್ತಾಳೆ. ಅದನ್ನ ಸ್ವಲ್ಪ ದುರಾಯಿಸ್ಕೊಂಡ್ ನೋಡ್ತಾ ಇರ್ತಾನೆ. ನೋಡ್ತಾ ಇರ್ಬೇಕಾದ್ರೆ ಈ ಕಡೆ ಅವ್ರ ಫೋನ್ ಅಲ್ಲಿ ಅವ್ನ ವೈಫ್ ಬಗ್ಗೆ ಯಾರೋ ಒಬ್ಬ ಮಾತಾಡ್ತಿರ್ತಾನೆ. ಏನಂತಂದ್ರೆ ಇವ್ರಿಗೆ ಆಲ್ರೆಡಿ ಒಂದ್ ಡೌಟ್ ಇರುತ್ತೆ, ಅವ್ರ ವೈಫ್ ಒಂದ್ ಅಫೇರ್ ಇರ್ಬೇಕು ಅಂತ. ಅದು ಕನ್ಫರ್ಮ್ ಆಗ್ಬಿಡುತ್ತೆ, ನಿಜಾಲು ಅವ್ರ ವೈಫ್ ಅಫೇರ್ ಅಂತ. ಇದ್ ಕೇಳಿದಾಗ ತುಂಬಾ ಬೇಜಾರಾಗ್ಬಿಡುತ್ತೆ. ಬಂದ್ಬಿಟ್ಟು ಕೂತ್ಕೊಂಡ್ಬೇಕಾದ್ರೆ ಇವನು ಆ ಯಾಂಗ್ರೆ ಅಂತಿದ್ನಲ್ಲ, ಅವ್ನು ಎದ್ದೊಳ್ತೀನಿ ಹೋಗ್ತಾ ಇರ್ತಾನೆ. ಎದ್ದೊಳ್ಬಿಟ್ಟು ಆಗ ಏ ಒಂದ್ ನಿಮಿಷ ರೀ, ಯಾಕೆ ನಿಮ್ಗೇನ್ ಇಂಟ್ರೆಸ್ಟ್ ಇಲ್ವಾ ಅಂದಾಗ, ಸರಿ ನೀವ್ ಯಾವಾಗ ಬನ್ನಿ ಅಂತ ಅನ್ಬಿಟ್ಟು ಮಾತಾಡ್ತಿರ್ತಾನೆ. ಸರಿ ನಿಮ್ ಶೂ ನಾ ಹಾಕ್ತೀನಿ ಬನ್ನಿ ಅಂದ್ಬಿಟ್ಟು ಶೂ ಹಾಕಕ್ ಹೋಗ್ತಾನೆ. ಬಟ್ ಆದ್ರೆ ಅವ್ನ ಕಾಲಲ್ಲಿ ಒಂದ್ ಡಿವೈಸ್ ಇರುತ್ತೆ. ಆ ಡಿವೈಸ್ ಯಾವ ತರ ಅಂದ್ರೆ ಜೈಲಿಂದ ಆಚೆ ಬಿಟ್ಟಿರ್ತಾರಲ್ಲ, ಅವ್ರಿಗೊಂದ್ ರೂಲ್ಸ್ ಹಾಕ್ತಾರೆ, ಆ ಡಿವೈಸ್ ಹಾಕೊಂಡೇ ಇರ್ಬೇಕು, ಯಾಕಂದ್ರೆ ಇವ್ರು ಯಾವ್ದು ತಪ್ಪು ಕೆಲಸ ಮಾಡ್ಬಾರ್ದು ಅಂತ. ಅದಲ್ದೆ ತಪ್ಪು ಕೆಲಸ ಮಾಡೋದಿರ್ಲಿ, ಅದ್ರ ಬಗ್ಗೆ ಯೋಚನೆ ಕೂಡ ಮಾಡಕ್ಕಾಗಲ್ಲ, ಅದು ಅಂತ ಎಲ್ಲ ಟ್ರ್ಯಾಕ್ ಮಾಡ್ತಾ ಇರುತ್ತೆ. ಅದು ಇವ್ರು ಮೇಂಟೈನ್ ಕೂಡ ಮಾಡ್ಬೇಕು ಅದನ್ನ. ಆ ತರ ಒಂದ್ ಡಿವೈಸ್ ಹಾಕಿರ್ತಾರೆ ಸ್ವಲ್ಪ ದಿನಕ್ಕೆ ಮಾತ್ರ.
ಅವ್ರ ನಂಬಿಕೆ ಬರಗಂಟ. ಇದನ್ನ ನೋಡಿದ್ದೆ ಅವ್ನಿಗೆ ಭಯ ಆಗ್ಬಿಡುತ್ತೆ, ಯಾರೋ ಸರಿ ಇಲ್ಲ ಅಂತ. ಬಟ್ ಆದ್ರೆ ಸ್ವಲ್ಪ ಯೋಚನೆ ಮಾಡ್ಬಿಟ್ಟು, ನನ್ಗೆ ಗೊತ್ತಾಯ್ತು ನೀ ತಪ್ಪು ಮಾಡಿದ್ಯಾ ಅಂತ ಗೊತ್ತಾಯ್ತು, ನೀ ಮಾಡಿರೋ ಪಾಪಗಳನ್ನೆಲ್ಲ ಇಲ್ಲಿ ಶಾಪ ವಿಮೋಚನೆ ಆಗೇ ಆಗುತ್ತೆ, ನೀನ್ ತಲೆನೇ ಕೆಡ್ಸ್ಕೋಬೇಡ, ನೀ ಯಾವಾಗ ಬೇಕಾದ್ರೆ ಬಾ, ನಿನ್ ಶಾಪ ವಿಮೋಚನೆ ಮಾಡ್ಕೋ, ನೀ ಮಾಡಿರೋ ಪಾಪ ಎಲ್ಲ ಎಲ್ಲ ಕಳೆದೋಗ್ಬಿಡುತ್ತೆ ಅನ್ಕೊಂಡು ಹೇಳ್ತಾನೆ. ಅಂದ್ರೆ ನಿಮ್ಮಂತವ್ರಿಗೂ ಇಲ್ಲಿ ಚಾನ್ಸ್ ಇದೆ, ನಿಮ್ಮಂತವ್ರಿಗೂ ಇಲ್ಲಿ ಎಂಟ್ರಿ ಕೊಡ್ತೀವಿ ಅನ್ಕೊಂಡು ಹೇಳ್ತಾ ಇರ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡು ಯಪ್ಪ ಹೊಟ್ಟೋಗ್ಬಿಡ್ತಾನೆ ಈಚೆ. ಈಚೆ ಹೋದ್ಮೇಲೆ ಆ ಹುಡ್ಗಿನ್ ತೋರಿಸ್ತಾರೆ. ಆ ಹುಡ್ಗಿ ಹಿಂಗೆ ನಡ್ಕೊಂಡ್ ಹೋಗ್ತಿರ್ತಾಳ. ನಡ್ಕೊಂಡ್ ಹೋಗ್ಬೇಕಾದ್ರೆ ಯಾರಿಗೋ ಒಬ್ಬನ್ಗೆ ಡಿಚಿ ಹೊಡ್ಬಿಡ್ತಾಳೆ. ಅದು ಯಾರು ಅಲ್ಲ, ನಮ್ ಸ್ಟೋರಿ ಹೀರೋಯಿನ್. ಆ ಹುಡ್ಗಿ ಏನೋ ಒಂಥರ ಟ್ರೋಮಲ್ ಅವ್ರೆ ಅಂತ ಮಾತ್ರ ಅರ್ಥ ಆಗ್ತಿದೆ. ಆ ಹುಡ್ಗಿ ಕೇಳ್ತಾಳೆ, ಏನಾಯ್ತಕ್ಕ, ನಾನು ಏನೋ ಹೆಲ್ಪ್ ಮಾಡ್ಬೇಕಾ ಅಂತ. ಬಟ್ ಆದ್ರೆ ಏನು ಬೇಡಮ್ಮ, ನೀನ್ ಹೋಗು ನಿನ್ ಪಾಡ್ಗೆ ಅಂತ ಅಂದ್ಬಿಟ್ಟು ಕಳ್ಸ್ಬಿಡ್ತಾರೆ. ಬಟ್ ನೋಡಕ್ ಮಾತ್ರ ತುಂಬಾ ಡಲ್ ಆಗಿರ್ತಾರೆ ಹೇಳ್ಬೇಕು ಅಂದ್ರೆ. ಇಲ್ಲಿ ನಾವು ಅನ್ಕೋಬೇಕಾಗಿರೋದು ಏನ್ ವಿಷಯ ಗೊತ್ತಾ, ಇಲ್ಲಿ ನಮ್ ಹೀರೋ ಕ್ಯಾರೆಕ್ಟರ್ ಯಾವ ತರ ಅಂದ್ರೆ, ಅವ್ನ್ ಸ್ವಲ್ಪ ತುಂಬಾ ಸಾಧು, ಎಲ್ಲಾದ್ರಲ್ಲೂ ದೇವ್ರನ್ನ ತುಂಬಾ ನಂಬೋನ್ ಜಾಸ್ತಿ, ಅದಲ್ದೆ ಮನುಷ್ಯರಿಗೆ ಬೆಲೆ ಕೊಡ್ತಾನೆ, ಆಮೇಲೆ ಯಾವ್ದೇ ವಿಷಯದಲ್ಲೂ ಕೆಟ್ಟದ್ದು ಬಯಸೋದೇ ಇಲ್ಲ. ಆ ತರ ಇರೋ ಒಬ್ಬ ಮನುಷ್ಯನಿಗೆ ಅವಳ ಹೆಂಡತಿ ಮೋಸ ಮಾಡಿದ್ದು ಬೇಜಾರಾಗುತ್ತೆ. ಇದು ಅವ್ನ್ ಗೊತ್ತು ಅವಳ ಹೆಂಡತಿ ಮೋಸ ಮಾಡಿದ್ಲು ಅಂತ. ಬಟ್ ಆದ್ರೆ ಇದ್ರ ಬಗ್ಗೆ ಒಂಚೂರು ಕೇಳಿದೆ ಜೊತೆಲಿ ಕರ್ಕೊಂಡು ಹೋಗ್ತಿರ್ತಾನೆ. ಅವಳು ಮಾತಾಡ್ತಿದ್ರು ಇವನು ನಾರ್ಮಲ್ ಆಗಿ ಇರ್ತಾನೆ, ತೋರ್ಸ್ಕೊಳ್ಳೋದೇ ಇಲ್ಲ. ಹಿಂಗ್ ಹೋಗ್ತಾ ಇರ್ಬೇಕಾದ್ರೆ ಒಂದ್ ಕಡೆ ಪೋಸ್ಟರ್ ಹಾಕುತ್ತೆ. ಆ ಪೋಸ್ಟರ್ ಅಲ್ಲಿ ಏನಂದ್ರೆ, ಇವ್ರು ಚರ್ಚ್ ಅಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ, ಅಂದ್ರೆ ಚರ್ಚ್ ಅಂದ್ರೆ ಅದು ಚಿಕ್ಕದೊಂದು ಇದು ಎಲ್ಲಾರನು ಸೇರ್ಸ್ಕೊಳಕ್ಕೆ ಆ ತರ ಇರ್ಬೇಕಾದ್ರೆ ಆ ಸಂಘದೊಳಗೆ ಇದನ್ನ ಸೆಲೆಕ್ಟ್ ಮಾಡಿದ್ರಲ್ಲ, ಅದಕ್ಕೊಂದು ಓನರ್ ತರ ಇರ್ತಾರೆ ಒಬ್ರು. ಆ ಓನರು ಒಂದು ಚರ್ಚ್ ನ ಕಟ್ತಾ ಇದಾರೆ ಅಂತ ವಿಷಯ ಗೊತ್ತಾಗತ್ತೆ. ಇದ್ ನೋಡಿದ್ಮೇಲೆ ಅವಳ ಹೆಂಡತಿ ಹೇಳ್ತಾಳೆ, ಓ ಹಾಗಾದ್ರೆ ಆ ಚರ್ಚ್ಗೆ ನೀವೇ ಫಾದರು, ಅದಕ್ಕೋಸ್ಕರ ಅವರು ತುಂಬಾ ಕಷ್ಟಪಡ ಕೇಳಿದ್ದಾರೆ ಅನ್ಕೊಂಡು ಮಾತಾಡ್ತಿರ್ತಾಳೆ. ಇದ್ ನೋಡಿದಾಗ ಒಂದು ಎಕ್ಸ್ಪೆಕ್ಟೇಷನ್ ಬಂದ್ಬಿಡುತ್ತೆ, ಓ ನಾನೇ ಅಂತ ಅನ್ಕೊಂಡು ಇವನು ಖುಷಿ ಪಡ್ತಾನೆ. ಖುಷಿ ಪಟ್ಬಿಟ್ಟು ಹೋಗ್ತಾ ಇರ್ಬೇಕಾದ್ರೆ ಈ ಕಡೆ ಕಟ್ ಮಾಡಿ ತೋರಿಸ್ತಾರೆ. ಇಲ್ಲಿ ಹೀರೋಯಿನ್ ಅಂತ ಹೇಳಿದ್ನಲ್ಲ, ಅವಳು ಮನೆಗ್ ಬರ್ತಾಳೆ. ಮನೆಗ್ ಬಂದಾಗ ಒಂಥರ ಟ್ರಾಮಾ ಇರ್ತಾಳೆ ಹೇಳ್ಬೇಕು ಅಂದ್ರೆ ಇವಳು. ಆ ಟ್ರಾಮಾ ಏನಕ್ಕೆ ಅಂದ್ರೆ, ಅವಳು ಯಾಂಗ್ರೆ ಅಂತ ಒಬ್ಬ ರಿಲೀಸ್ ಆಗಿರ್ತಾನೆ. ಆ ಯಾಂಗ್ರೆ ಯಾರು ಅಲ್ಲ, ಆ ಹುಡುಗಿನ ಫಾಲೋ ಮಾಡ್ತಿದ್ನಲ್ಲ ಅವನು. ಅವನು ತುಂಬಾ ಕೆಟ್ಟದಾಗಿರೋ ಒಂದು ಸೈಕೋ ಕಿಲ್ಲರು. ಚಿಕ್ಕ ಚಿಕ್ಕ ಹುಡುಗಿರ್ನ ಕರ್ಕೊಂಡು ಹೋಗ್ಬಿಟ್ಟು ಹಾಳ್ ಮಾಡ್ಬಿಟ್ಟು ತುಂಬಾ ಟಾರ್ಚರ್ ಮಾಡಿ ಕೊಲೆ ಮಾಡ್ತಿದ್ದ. ಈ ತರ ಇರೋ ಸಿಚುವೇಶನ್ ಅಲ್ಲಿ ಹೀರೋಯಿನ್ಗೆ ಒಬ್ಬ ತಂಗಿ ಇರ್ತಾಳೆ. ಆ ತಂಗಿನೂ ಅಷ್ಟೊಂದು ಟಾರ್ಚರ್ ಕೊಟ್ಟು ಸಾಯಿಸಿರ್ತಾನೆ. ಇದನ್ನ ಇವಳು ಒಂದು ಟ್ರಾಮಾ ಒಳಗೆ ತಗಲಾಕೊಂಡ್ಬಿಟ್ಟಿರ್ತಾಳೆ. ಅದರಿಂದ ಈಚೆ ಬರಕ್ಕೆ ಆಗ್ತಾ ಇರಲ್ಲ. ಇದರಿಂದ ಅವನು ಯಾವ್ದೇ ರೀತಿ ತಪ್ಪೇ ಮಾಡಿಲ್ಲ ಅಂತ ಅಂದ್ಬಿಟ್ಟು ಅವನಿಗೆ ಏನೋ ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು ಮೆಡಿಕಲ್ ಇಂದ ಪ್ರಾಬ್ಲಮ್ ರಿಲೀಸ್ ಮಾಡಿರ್ತಾರೆ. ಅವ್ನು ಈಚೆ ಬಂದಿರೋದ್ರಿಂದ ಇವನಿಗೆ ನಾರ್ಮಲ್ ಆಗಿ ಇರಕ್ ಆಗ್ತಿರಲ್ಲ. ಅವ್ರ ಅಪ್ಪ ಹೇಳ್ತಾ ಇರ್ತಾರೆ, ನೀ ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡ, ನೀನ್ ಕೆಲ್ಸದ ಬಗ್ಗೆ ಕಾನ್ಸಂಟ್ರೇಟ್ ಮಾಡು, ನೀನ್ ಅದ್ರ ಬಗ್ಗೆ ಯೋಚನೆ ಮಾಡು ಅನ್ಕೊಂಡು ಏನೇನೋ ಹೇಳ್ಬಿಟ್ಟು ಸ್ವಲ್ಪ ಸಮಾಧಾನ ಮಾಡಕ್ ಟ್ರೈ ಮಾಡ್ತಿರ್ತಾರೆ. ನನ್ಗೆ ಅಂತ ಇರೋದು ನಿನ್ನ ಒಬ್ಳೆ ಅನ್ಕೊಂಡು. ಆಮೇಲೆ ಅವರು ಮೇನ್ ಆಗಿರೋ ಹೆಡ್ ಹತ್ರ ಹೋಗ್ಬಿಟ್ಟು ಮೀಟ್ ಮಾಡ್ತಾರೆ ಮಾತಾಡಕ್ಕೆ ಅಂತ. ಮಾತಾಡ್ತಿರ್ಬೇಕಾದ್ರೆ ಅದೊಂದು ಇವ್ರು ಏನ್ ಮಾತಾಡಕ್ ಹೋಗಿರ್ತಾರೆ, ಆ ಚರ್ಚ್ಗೆ ಇವ್ರನ್ನೇ ಫಾದರ್ ಮಾಡ್ತಾರೆ ಅಂತ ತಿಳ್ಕೊಂಡು ಹೋಗಿರ್ತಾರೆ. ಬಟ್ ಆದ್ರೆ ಹಿಂಗೆ ಮಾತಾಡ್ತಾ ಇರ್ಬೇಕಾದ್ರೆ ಅವರು ಆ ಟಾಪಿಕ್ ಎತ್ಬಿಟ್ಟು ತುಂಬಾ ಹೊಗಳ್ತಾರೆ, ನೀ ಚೆನ್ನಾಗಿದ್ಯಾ, ಹಂಗ್ ಮಾಡ್ತಿದ್ಯಾ, ಕೆಲವೆಲ್ಲ ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ಯಾ ಅಂತ. ಬಟ್ ಅದೇ ಲಾಸ್ಟ್ ಅಲ್ಲಿ ನಾನು ಆ ಚರ್ಚ್ಗೆ ಯಾರನ್ನಾರು ಸೆಲೆಕ್ಟ್ ಮಾಡ್ಬೇಕು ಅಂತಿದೀನಿ, ನೀ ಯಾರನ್ನ ಮಾಡೋಣ ಅಂತ ಹೇಳು ಅಂತ ಕೇಳ್ತಾರೆ. ಇದನ್ ಕೇಳ್ದಾಗ ಸ್ವಲ್ಪ ತಲೆ ಕೆಡುತ್ತೆ. ಏನಕ್ಕೆ ಅಂದ್ರೆ, ನೀ ತಗೋ, ನಿನ್ಗ ನೀನ್ ಅದನ್ನ ಕಂಟ್ರೋಲ್ ಮಾಡು, ನೀನ್ ಅದನ್ನ ಮೇಂಟೈನ್ ಮಾಡು ಅಂತ ಹೇಳೋದ್ ಬಿಟ್ಬಿಟ್ಟು ಈ ತರ ಕೇಳ್ತಾವ್ರಲ್ಲ ಅಂತಾನೆ ಬೇಜಾರಾಗುತ್ತೆ. ಬಟ್ ಆದ್ರೆ ಇವಾಗ ಹೇಳ್ಕೊಬೋದಿತ್ತು ನಾನೇ ಮಾಡ್ತೀನಿ ಸರ್ ಅಂತ. ಬಟ್ ಆದ್ರೆ ಇದ್ರ ಬಗ್ಗೆ ಅವ್ನು ಹೇಳೋದೇ ಇಲ್ಲ. ಯಾಕಂದ್ರೆ ನಮ್ ಹೀರೋ ಕ್ಯಾರೆಕ್ಟರ್ ಆತರ, ನಮ್ ಫಾದರ್ದು ಕ್ಯಾರೆಕ್ಟರ್ ಆತರ. ಅವ್ನು ಹೇಳೋದು ಇಲ್ಲ, ನಾನು ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಯೋಚನೆ ಮಾಡಿ ಹೇಳ್ತೀನಿ ಅಂದ್ರೆ, ಹೌದು ಅದು ಸರಿನೇ, ಮನೆಗೆ ಹೋಗಿ ಪ್ರೇಯರ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ದೇವ್ರು ಏನ್ ಮಾಡ್ಬೇಕು ಅಂತ ಹೇಳ್ತಿದ್ದಾನೋ ಅದ್ರ ಬಗ್ಗೆ ಮಾಡ್ಬಿಡೋಣ ಅನ್ಕೊಂಡು ಹೇಳ್ತಿರ್ತಾರೆ. ಹೇಳ್ಬಿಟ್ಟು ಹಿಂಗೆ ಮಾತಾಡ್ಬಿಟ್ಟು ಈಚೆ ಕಳಿಸ್ತಾರೆ. ಕಳಿಸ್ಬೇಕಾದ್ರೆ ಬರ್ಬೇಕಾರೆ ಅಲ್ಲೊಬ್ಬ ಬರ್ತಾ ಇರ್ತಾನೆ. ಅಲ್ಲಿದ್ರ ಚರ್ಚ್ದು ಅವನ್ ಮಗ, ಅವನು ಆ ಫಾದರ್ ಇದ್ರಲ್ಲ ದೊಡ್ಡವರು, ಅವ್ರ ಮಗ. ಅವ್ನ್ ಮಾತಾಡ್ತಿರ್ಬೇಕಾದ್ರೆ ಮಾತಾಡೋ ಸ್ಟೈಲ್ ನೋಡಿದ್ರೆ ಇಬ್ರು ಕ್ಲೋಸ್ ಫ್ರೆಂಡ್ ಅಂತಾನೆ ಗೊತ್ತಾಗುತ್ತೆ. ಅವ್ರು ನೋಡಿದ್ರೆ ಅವ್ನು ಹೇಳ್ತಾ ಇರ್ತಾನೆ, ಆ ಚರ್ಚ್ಗೆ ನನ್ನ ಸೆಲೆಕ್ಟ್ ಮಾಡಿದ್ದಾರೆ, ನಮ್ಮಪ್ಪ ಯಾಕೆ ಈ ತರ ಮಾಡ್ತಿದ್ದಾರೆ ಅನ್ನೋದು ನಂಗೆ ಗೊತ್ತಿಲ್ಲ, ಅಲ್ಲ ನೀನ್ ಎಷ್ಟ್ ಕಷ್ಟಪಟ್ಟಿದ್ಯಾ, ನೀನ್ ಮಾಡ್ಬೇಕು ತಾನೆ, ಅವ್ರು ನನಗ್ ಮಾಡಿದ್ರೆ ಇದಕ್ಕೆಲ್ಲ ವ್ಯಾಲ್ಯೂನೇ ಇಲ್ಲ, ನಾನು ಹೇಳ್ತೀನಿ ಅವ್ರ ಹತ್ರ ಮಾತಾಡ್ಬಿಟ್ಟು ನಿನ್ನ ಮಾಡಕ್ ಮಾಡ್ತೀನಿ ಅಂತ ಅವ್ನು ಹೇಳ್ತಿರ್ತಾನೆ. ಇದು ಕೇಳ್ಬಿಟ್ಟು ಅವಾಗ್ಲೂ ಕೂಡ ನಮ್ಮ ಹೀರೋ ಹೇಳ್ತಾನೆ, ಇಲ್ಲ ಇಲ್ಲ ದೇವ್ರು ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾನೋ ಅದೇ ಆಗುತ್ತೆ, ನೀ ತಲೆ ಕೆಡ್ಸ್ಕೋಬೇಡ ಅಂತ ಹೇಳ್ತಾನೆ. ಇವ್ನು ಒಳ್ಳೆ ಅಂದ್ಬಿಟ್ಟು ಸುಮ್ನೆ ಆಗ್ಬಿಟ್ಟು ಅವ್ನು ಹೊಟ್ಟೋಗ್ಬಿಡ್ತಾನೆ. ಹೊಟ್ಟೋಗಾದ್ಮೇಲೆ ಇವ್ನಿಗೆ ತುಂಬಾ ತಲೆ ಕೆಟ್ಟೋಗ್ಬಿಡುತ್ತೆ. ಯಾಕಂದ್ರೆ ನಾರ್ಮಲ್ ಲೈಫು ಸರಿ ಇಲ್ಲ, ಪ್ರೊಫೆನ್ಸ್ ಪ್ರೊಫೆಷನಲ್ ಲೈಫು ಸರಿ ಇಲ್ಲ, ಏನಪ್ಪಾ ಜೀವನ ಅಂತ ಆಗ್ಬಿಟ್ಟಿರುತ್ತೆ. ಅದಾದ್ಮೇಲೆ ಅವ್ನ್ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವ್ನ್ ಫೋನ್ ಕಾಲ್ ಬರುತ್ತೆ. ತುಂಬಾ ಲೇಟ್ ನೈಟ್ ಆಗ್ಬಿಟ್ಟಿರುತ್ತೆ. ಏನಂತಂದ್ರೆ ಅವಳು ಹೆಂಡತಿ ಇದ್ಲಲ್ಲ, ಅವಳು ಫೋನ್ ಮಾಡಿರ್ತಾಳೆ. ಅವಳು ಹೇಳಿರ್ತಾಳೆ ಆಲ್ರೆಡಿ ನಮ್ಮ ಮಗಳ್ ಕರ್ಕೊಂಬಾ, ನಾನು ಎಲ್ಲೋ ಹೋಗ್ಬೇಕು ಕೆಲ್ಸದ ಮೇಲೆ ಅಂತ. ಬಟ್ ಆದ್ರೆ ನಮ್ಮ ಹೀರೋಗೆ ಆಲ್ರೆಡಿ ಗೊತ್ತು ನಮ್ಮ ಫಾದರ್ಗೆ ಅವಳು ಅವನ ಅಫೇರ್ ಜೊತೆ ಊರ್ ಸುತ್ತಕ್ ಹೋಗೋಳೆ ಅಂತ. ಬಟ್ ಆದ್ರೆ ಅದ್ರ ಬಗ್ಗೆ ಕೋಪನೇ ಮಾಡ್ಕೊಳ್ದೆ ಸರಿ ಅಂತ ಒಪ್ಕೊಂಡಿರ್ತಾನೆ. ಆದ್ರೆ ಇವನು ಕೆಲ್ಸ ಟೆನ್ಷನ್ಲಿ ನಡೀತಿರೋ ಸಿಚುವೇಶನ್ ಇಂದ ಅದ್ರ ಮರ್ತೆ ಹೋಗ್ಬಿಟ್ಟಿರ್ತಾನೆ. ಆ ಮಗ ಯಾವ್ದೋ ಒಬ್ಬ ಯಪ್ಪ ಬಂದ್ಬಿಟ್ಟು ಕರ್ಕೊಂಡು ಹೋದ ಅಂತ ವಿಷಯ ಗೊತ್ತಾಗಿರುತ್ತೆ. ಸ್ಕೂಲ್ ಟೀಚರ್ ಹೇಳಿದ್ರು ಅದ್ ಯಾರು ಅಂತಾನೆ ಗೊತ್ತಿಲ್ಲ, ಜೊತೆಲಿ ಹೋಗೋಳೆ ಅಂತ ಅಂದ್ಬಿಟ್ಟು. ಇದನ್ ಕೇಳಿದಾಗ ತಲೆನೇ ಕೆಟ್ಟೋಯ್ತದೆ. ಏನಾಯ್ತು ಮಗಳಿಗೆ ಅಂತ ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ನೋಡಿದ್ರೆ ಅಲ್ಲೊಬ್ಬ ಬಂದಿದ್ನಲ್ಲ ಹೆಂಗ್ರಿ ಅಂತ, ಅವನು ಫೋಟೋಸ್ ನ ನೋಡ್ತಿರೋದನ್ನ ನೋಟಿಸ್ ಮಾಡಿರ್ತಾನೆ. ಇದ್ ನೋಡಿದ್ಮೇಲೆ ಮೋಸ್ಟ್ಲಿ ಅವನೇ ಏನೋ ಮಾಡಿರ್ಬೇಕು ನನ್ನ ಮಗಳನ್ನ ಅಂತ ಅಂದ್ಬಿಟ್ಟು ಅವನು ಆಲ್ರೆಡಿ ನೋಟಿಸ್ ಮಾಡ್ಕೊಂಡು ಇಟ್ಕೊಂಡಿರ್ತಾನೆ ಅವ್ನು ಎಲ್ಲಿರ್ಬೋದು ಅಂತ. ಯಾಕಂದ್ರೆ ಅದು ಚಿಕ್ಕರಿ ಅಲ್ವಾ, ಅಲ್ಲಲ್ಲೇ ಅಂತ ಗೊತ್ತಿರುತ್ತೆ. ಅದು ಹುಡಿಕೊಂಡು ಹೋಗ್ತಾನೆ ಅವನ್ನ. ಆಮೇಲೆ ಅವನೇ ಮಾಡಿರ್ಬೇಕು ಅಂತ ಡೌಟ್ ಬಂದ್ಬಿಡ್ತಲ್ಲ, ಇವನು ಹುಡಿಕೊಂಡು ಹೋಗ್ತಾನೆ ಮನೆ ಹತ್ರ. ಮನೆ ಹತ್ರ ಹೋದ್ಮೇಲೆ ಇವನಿಗೆ ಶಾಕ್ ಆಯ್ತಿರುತ್ತೆ. ಫುಲ್ ಜೋರಾಗಿ ಮಳೆ ಬರ್ತಿರುತ್ತೆ. ಅವ್ನು ನೋಡಿದ್ರೆ ಈ ಬಗೆ ಅಂತದ್ದು ಮಣ್ ತೋಡ ಅಂತದ್ನೆಲ್ಲ ಎತ್ಕೊಂಡು ಹೋಗ್ತಾ ಇರ್ತಾನೆ ಮನೆಗೆ. ಎಲ್ಲಿಗೆ ಎತ್ಕೊಂಡು ಹೋಗ್ತಿದ್ದಾನೆ ಗೊತ್ತಿಲ್ಲ. ಮೋಸ್ಟ್ಲಿ ಯಾರನ್ನ ಊತಾಕ್ತಾ ಇರ್ಬೋದು, ನನ್ನ ಮಗಳೇ ಆಗಿರ್ಬೋದು ಅಂತ ಇವನಿಗೆ ಭಯ ಆಗ್ಬಿಡುತ್ತೆ. ಫೋನ್ ಮಾಡ್ಬಿಟ್ಟು ಇನ್ಫಾರ್ಮ್ ಮಾಡ್ಬಿಡ್ತಾನೆ ಪೊಲೀಸ್ನವನಿಗೆ, ನೀವು ಯಾಂಗ್ರೆ ಅಂತ ಒಬ್ಬನ ರಿಲೀಸ್ ಮಾಡಿದಾರಲ್ಲ, ಅವನು ಯಾರನ್ನೋ ಒಬ್ಬನ ಸಾಯಿಸ್ಬಿಟ್ಟಿರ್ಬೇಕು, ಅವ್ನು ಏನೋ ಒಂದು ತಪ್ಪು ಕೆಲಸ ಮಾಡ್ತಾ ಇದ್ದಾನೆ, ಅವನ್ನ ಬೇಗ ಬಂದು ಅರೆಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಡೀಟೇಲ್ ಹೇಳಲ್ಲ, ಬಟ್ ಫೋನ್ ಹೇಳ್ಬಿಟ್ಟು ಇಟ್ಬಿಡ್ತಾನೆ. ಅವ್ರು ಕೇಳ್ತಿರ್ತಾರೆ, ಹೇಳಿ ಸರ್ ನಿಮ್ಮ ಹೆಸರೇನು ಅಂತ. ಬಟ್ ಇವ್ನಿಗೆ ಹೇಳಕ್ ಟೈಮ್ ಇಲ್ಲ, ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಸ್ವಲ್ಪ ದೂರ ಹೋಗ್ತಾ ಇರ್ಬೇಕಾದ್ರೆ ಅವ್ನಿಗೆ ಡೌಟ್ ಬಂದ್ಬಿಡುತ್ತೆ ಆಂಗ್ರೆಗೆ. ಅವ್ನು ನಿಲ್ಸ್ಬಿಟ್ಟು, ಸರ್ ಯಾಕೆ ಸರ್ ಫಾಲೋ ಮಾಡ್ತಿದ್ದೀರಾ ಅನ್ಕೊಂಡು ಕೇಳಕ್ ಬರ್ತಾನೆ. ಇವ್ ನೋಡಿದ್ದೇವು, ಫಾದರ್ ನೀವಾ, ಏನು ನನ್ನ ಫಾಲೋ ಮಾಡ್ತಾ ಇದೆ ಅನ್ಸುತ್ತೆ ತುಂಬಾ ಹೊತ್ತಿಂದ ಅಂತಾನೆ. ಆಗ ಇವನ್ಗೆ ಏನ್ ಮಾತಾಡೋದು ಗೊತ್ತಾಗಲ್ಲ. ಫಸ್ಟ್ ಅವ್ರ ಮಗಳು ನೋಡ್ಬೇಕಲ್ಲ, ಪಡಪಡ ಅಂತ ಓಡೋಗ್ಬಿಟ್ಟು ಇಳ್ದು ಕಾರ್ ಚೆಕ್ ಮಾಡ್ತಾನೆ. ನೋಡಿದ್ರೆ ಯಾವ್ದೇ ಬಾಡಿ ಇಲ್ಲ, ಅವ್ನ ಮಗಳಂತೂ ಇಲ್ವೇ ಇಲ್ಲ. ಇವನ್ಗೆ ಏನ್ ಮಾತಾಡೋದು ಅರ್ಥ ಆಗದೆ ಯೋಚನೆ ಮಾಡ್ಬೇಕಾದ್ರೆ ಅವ್ನ್ ಕಾಲ್ ಚೆಕ್ ಮಾಡಿದ್ರೆ ಆ ಡಿವೈಸ್ ಹಾಕೋಬೇಕಿರುತ್ತಲ್ಲ, ಅದನ್ನ ಅವ್ನು ಹಾಕೊಂಡೇ ಇರಲ್ಲ. ಇದ್ ನೋಡಿದಾಗ ಅವ್ನಿಗೆ ಭಯನೇ ಆಗ್ಬಿಡುತ್ತೆ. ವಾಪಸ್ ಓಡೋಗ್ತಾನೆ. ಓಡೋಗ್ಬಿಟ್ಟು ಕಾರ್ ಕೂತ್ಕೊಳ್ಳೋಣ ಅನ್ನೋಷ್ಟ್ರಲ್ಲಿ ಅವ್ನು ಬಂದು ಹಿಡ್ಕೊಂಡ್ಬಿಡ್ತಾನೆ. ಕಾರ್ ಡೋರ್ ಹಾಕ್ದಂಗೆ ಹಿಡ್ಕೊಂಡ್ಬಿಟ್ಟು ಅವ್ನು ಈಚೆಗೆ ಹಾಕ್ಬಿಟ್ಟು ಚೆನ್ನಾಗಿ ಹೊಡಿಯಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಇವ್ನ್ಗೇನಂತಂದ್ರೆ ಇವ್ನೇನೋ ಕೆಟ್ಟ ಕೆಲಸ ಮಾಡ್ಬಿಟ್ಟು ಬಂದಿದ್ದಾನೆ, ಅದು ಇವ್ನ್ ಗೊತ್ತಾಗ್ಬಿಡ್ತು. ಇವ್ನ್ ಗೊತ್ತಾದ್ರೆ ಮುನ್ ಇನ್ ಮುಂದಕ್ಕೆ ಇವ್ನಿಗೆ ಪ್ರಾಬ್ಲಮ್ ಆಗುತ್ತೆ, ಇವ್ನ್ ಕತೆ ಮುಗಿಸ್ಬೇಕು ಅಂತ ಇವ್ನ್ ಟ್ರೈ ಮಾಡ್ತಿರ್ತಾನೆ. ಇವ್ರು ಹಿಂಗೆ ತಳ್ಳಾಡ್ತಲ್ಲಿ ಏನಾಗುತ್ತೆ, ಹೀರೋ ಅಂದ್ರೆ ಫಾದರು ಅವನ್ನ ತಳ್ಬಿಡ್ತಾರೆ. ತಳ್ದಾಗ ಹಿಂದೆಗಡೆ ಉಳ್ಕೊಂಡು ಹೋಗ್ಬಿಟ್ಟು ಒಂದ್ ಕಲ್ಲಿಗೆ ಹೊಡೆದ್ಬಿಡುತ್ತೆ ತಲೆ. ತಲೆಗೆ ಹೊಡೆದವನ ಇವ್ನ್ ಶಾಕ್ ಆಗ್ಬಿಟ್ಟು ಏನಾಯ್ತು ಅಂತ ಬಂದ್ ಚೆಕ್ ಮಾಡಿದ್ರೆ ಅವ್ನ್ ಸೊತೆ ಹೋಗ್ಬಿಟ್ಟಿರ್ತಾನೆ. ಇವ್ನ್ಗೆ ತಲೆನೇ ಕೆಟ್ಟೋಗ್ಬಿಡುತ್ತೆ. ಆಗ ಅವ್ನ್ ಫೋನ್ ಕಾಲ್ ಬರುತ್ತೆ. ಆ ಫೋನ್ ಕಾಲ್ ಅವ್ರ ವೈಫ್ ಕಾಲ್ ಮಾಡಿರ್ತಾರೆ, ಮಾತಾಡ್ತಾರೆ. ಏ ನಿನ್ಗೆ ತುಂಬಾ ಹೊತ್ತಿಂದ ಮಾಡಕ್ ಟ್ರೈ ಮಾಡ್ತಿದ್ದೆ, ನೀ ಎತ್ಲೇ ಇಲ್ಲ, not reachable ಬರ್ತಿತ್ತು. ಏನಿಲ್ಲ, ಮಗಳು ಸಿಕ್ಕಿದ್ಲು, ಅವಳು ಅವ್ರ ಕ್ಲೋಸ್ ಫ್ರೆಂಡ್ ಅವ್ರ ಅಪ್ಪ ಕರ್ಕೊಂಡು ಹೋಗಿದ್ದಾರೆ, ಅವ್ರ ಫ್ರೆಂಡ್ ಅವ್ರ ಅಪ್ಪ. ಅದು ಅವ್ರಿಗೆ ಡೀಟೇಲ್ ಗೊತ್ತಿಲ್ಲದೆ ಯಾರೋ ಅಂತ ಹೇಳ್ಬಿಟ್ರು. ನನಗೆ ತುಂಬಾ ದಗ್ ದಂಗಾಗ್ಬಿಟ್ಟೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಮಗಳು ಸಿಕ್ಕಿದ್ಲು ಅಂತ ಹೇಳ್ಬಿಟ್ಟು ಫೋನ್ ಇಟ್ಬಿಡ್ತಾರೆ. ಇದನ್ ಕೇಳಿದಾಗ ಪಾಪ ಹೆಂಗಿರುತ್ತೆ, ಜಸ್ಟ್ ಒಂದ್ ಫೋನ್ ಕಾಲ್ ಇಂದ ಇವ್ನ್ ಏನೇನೋ ತಿಳ್ಕೊಂಡ್ಬಿಟ್ಟು ಹೋಗ್ಬಿಟ್ಟು ಒಂದ್ ಕೊಲೆನೇ ಮಾಡ್ಬಿಟ್ಟ. ಅದಲ್ದೆ ಇವ್ರ ಕಡೆಯಿಂದ ಕೊಲೆ ಮಾಡೋದಂತೂ ತುಂಬಾ ಪಾಪ. ಅದಲ್ದೆ ಅದನ್ನ ಕ್ಷಮಿಸಕ್ ಆಗದೇ ಇಲ್ಲ. ಇವ್ನ್ ಏನ್ ಮಾಡ್ತಾನೆ, ಇದಕ್ಕೆ ಶಿಕ್ಷೆ ತುಂಬಾ ಇರುತ್ತೆ ನನಗೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಆ ಬಾಡಿನ ಕೆಳಗ್ ತಳ್ಬಿಡ್ತಾನೆ. ಹಂಗೆ ಎದುರ್ಕೋತಾ ಇರ್ಬೇಕಾದ್ರೆ ಒಂದು ಸಿಡ್ಲು ಬೀಳುತ್ತೆ. ಆ ಸಿಡ್ಲು ಬಿದ್ದಾಗ ಎದುರುಗಡೆ ಒಂದು ಬಿಲ್ಡಿಂಗ್ ಅಂದ್ರೆ ಒಂದು ಬಂಡೆ ಕಲ್ಲಿರುತ್ತೆ. ಆ ಬಂಡೆ ಕಲ್ಲಿ ಆ ಯೇಸುದು ವಿಗ್ರಹ ಕಣ್ಣು ಕಂಡಂಗಾಗತ್ತೆ ಅವನ್ಗೆ. ಅದ್ ನೋಡ್ದಾಗ ಏನ್ ಅನ್ಕೋತಾನೆ, ದೇವ್ರು ನನಗ್ ಸಪೋರ್ಟ್ ಮಾಡ್ತಿದೆ, ಇವನಿಂದ ತುಂಬಾ ಜನ ಸಾಯ್ತಿದ್ರು, ಈಗ ಒಂದು ಒಳ್ಳೆ ಕೆಲಸ ಮಾಡಿದ್ಯಾ ಅಂತ ಒಂದು ಇಂಡೈರೆಕ್ಟ್ ಆಗಿ ಹೇಳ್ದಂಗಿರುತ್ತೆ. ಇದ್ ನೋಡಿದಾಗ ಇವನು ಇನ್ನೊಂಥರ ನಂಬಿಕೆ ತಗೊಳಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ, ಒಂಥರ ಪಾಸಿಟಿವ್ ಆಗಿ ತಗೊಳಕ್ಕೆ. ಆಮೇಲೆ ನಮ್ ಹೀರೋಯಿನ್ ತೋರಿಸ್ತಾರೆ. ಆ ಹೀರೋಯಿನ್ಗೆ ಫಸ್ಟ್ ಕೇಸ್ ಈ ಏರಿಯಾ ಬಂದಿದ್ದೆ ಒಂದ್ ಫಸ್ಟ್ ಕೇಸ್ ಬರುತ್ತೆ. ಆ ಕೇಸ್ ಯಾವ್ದು ಅಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿರೋ ಕೇಸು. ಅಂದ್ರೆ ಅವ್ರ ಯಾವ ಕೇಸ್ ನೋಡ್ಬಾರ್ದು ಅಂತ ಅನ್ಕೊಂಡಿರ್ತಾರೋ ಆ ಕೇಸೇ ಅವ್ರಿಗೆ ಬರುತ್ತೆ. ಆ ಕೇಸಲ್ಲಿ ಆ ಆಂಗ್ರೆ ಬಗ್ಗೆನೆ ಅವ್ನ್ ಹಿಡಿಬೇಕು ಅಂತ ಬಂದಿರುತ್ತೆ. ಏನಕ್ಕೆ ಅಂದ್ರೆ ಸ್ಟಾರ್ಟಿಂಗ್ ಸೀನ್ ಒಂದು ಹುಡುಗಿ ಇದ್ಲಲ್ಲ, ಅವಳ ಹೆಸರು ಸಿನ್ ಅಂತ. ಅವಳು ತುಂಬಾ ದಿನದಿಂದ ಕಾಣ್ತಾ ಇಲ್ಲ. ಅದ್ ಬೇರೆ ಇವನು ಆ ಟ್ರ್ಯಾಕಿಂಗ್ ಡಿವೈಸ್ ನ ತೆಗೆದಿಟ್ಬಿಟ್ಟಿದ್ದಾನೆ, ಇವನು ಕಾಣ್ತಾ ಇಲ್ಲ, ಇವನೇ ಏನೋ ಮಾಡಿರ್ಬೇಕು ಅಂತ ಅನ್ಬಿಟ್ಟು ಇವ್ರು ಸ್ವಲ್ಪ ಹುಡುಕಾಡ್ತಾ ಇರ್ತಾರೆ. ಇದ್ರ ಬಗ್ಗೆ ಇವನ್ ಮೇಲೆ ಇನ್ವೆಸ್ಟಿಗೇಷನ್ ಮಾಡ್ಬೇಕು ಅಂದಾಗ ಪಾಪ ಹೀರೋಯಿನ್ಗೆ ಆಲ್ರೆಡಿ ಟ್ರೋಮಾ ಇರ್ತಾಳೆ. ಇದರಿಂದ ಇವಳಿಗೆ ಇನ್ನೂ ಸ್ವಲ್ಪ ಬೇಜಾರಾಗುತ್ತೆ, ಯೋಚನೆ ಮಾಡ್ತಾ ಇರ್ತಾಳೆ ನಿಂತ್ಕೊಂಡು. ಆಮೇಲೆ ಒಂದ್ ಫೋನ್ ಕಾಲ್ ಬಂದ್ಬಿಟ್ಟು ಒಂದು ಕಂಪ್ಲೇಂಟ್ ಬೇರೆ ಬಂದಿರುತ್ತಲ್ಲ ಹೀರೋ ಕಡೆಯಿಂದ. ಇವರು ಮನೆ ಕಡೆ ಎಲ್ಲ ಹೋಗ್ಬಿಟ್ಟು ಚೆಕ್ ಮಾಡ್ತಾರೆ. ಆ ಮನೇಲಿ, ಆ ಆಂಗ್ರ ಮನೇಲಿ ಒಂದು ದೊಡ್ಡ ಪೇಂಟಿಂಗ್ ಬರ್ದಿರುತ್ತೆ, ಒಂದು ಒಂದೇ ಒಂದ್ ಕಣ್ಣ ವಿಕಾರವಾಗಿ. ಇದ್ ನೋಡಿದ್ರೆ ಅವನು ಮೆಂಟಲಿ ಸರಿ ಇಲ್ಲ ಅಂತ ಮಾತ್ರ ಚೆನ್ನಾಗಿ ಅರ್ಥ ಆಗ್ತದೆ. ಆಮೇಲೆ ಇವನು ಅನ್ಕೋತಾ ಇರ್ತಾನೆ ಹೀರೋ, ಅಯ್ಯೋ ಈಗ ಪೊಲೀಸ್ನವ್ರು ಬಂದ್ಬಿಟ್ಟು ನನ್ನ ಏನು ಕೇಳ್ದಾರ ಸಾಕು, ಇದರಿಂದ ಈಚೆ ಬಂದ್ರೆ ಸಾಕು ಅಂತ ಅವ್ನು ಫೀಲ್ ಮಾಡ್ತಿರ್ತಾನೆ. ಬಟ್ ಆದ್ರೆ ಕರೆಕ್ಟ್ ಟೈಮ್ಗೆ ಪೊಲೀಸ್ನವ್ರು ಬರ್ತಾರೆ. ಅವ್ರು ಬಂದ್ಬಿಟ್ಟು ಸ್ವಲ್ಪ ಕ್ವಶನ್ಗಳು ಕೇಳ್ತಾರೆ. ಏನಕ್ಕೆ ಅಂದ್ರೆ ಹೀರೋ ಫೋನ್ ಮಾಡ್ಬಿಟ್ಟು ಹೇಳಿದ್ನಲ್ಲ, ಈ ತರ ಯಾರೋ ಒಬ್ಬನ ಇಟ್ಕೊಂಡಿದ್ದಾನೆ, ಅವನ್ನ ಅರೆಸ್ಟ್ ಮಾಡಿ ಅಂತ. ಅದರಿಂದ ಕ್ವಶನ್ ಕೇಳಿದಾಗ ಅವನು ಸ್ವಲ್ಪ ಅರ್ಧ ಸುಳ್ಳು ಅರ್ಧ ನಿಜ ತರ ಹೇಳ್ತಾನೆ. ಏನಿಲ್ಲ, ಅದು ನನ್ನ ಹೆಂಡತಿ ನನಗೆ ಫೋನ್ ಮಾಡಿ ಹೇಳಿದ್ದು ನನ್ನ ಮಗ ಇಲ್ಲ ಅಂತ, ಯಾರೋ ಒಬ್ಬ ಕರ್ಕೊಂಡು ಹೋದ ಅಂತ. ಅದಲ್ಲದೆ ನಾನು ಈ ಚರ್ಚ್ ಒಳಗೆ ಬಂದಿದ್ದ, ಅವ್ನು ನೋಡಿದೆ ಸ್ವಲ್ಪ ನನ್ನ ಫ್ಯಾಮಿಲಿ ಫೋಟೋನ ದುರ್ಗಾಯಿಸ್ಕೊಂಡು ನೋಡ್ತಾ ಇದ್ದ. ನನಗೆ ಸ್ವಲ್ಪ ಭಯ ಆಯ್ತು. ಏನಕ್ಕೆ ಅಂದ್ರೆ ನಾನು ಆಲ್ರೆಡಿ ಅವ್ನ ರೆಕಾರ್ಡ್ಸ್ನೆಲ್ಲ ಚೆಕ್ ಮಾಡಿದ್ದೆ. ಭಯ ಆಗ್ಬಿಟ್ಟು ಅವ್ನು ಇರ್ಬೇಕು ಅಂತ ಮನೆ ಕಡೆ ಸರ್ಚ್ ಮಾಡ್ಕೊಂಡು ಹೋದೆ. ನೋಡಿದ್ರೆ ಮನೇಲಿ ಈ ಮನುಷ್ಯನ ಊತಕ ಐಟಮ್ನೆಲ್ಲ ಹಿಡ್ಕೊಂಡು ಹೋಗ್ತಾ ಇದ್ದ. ಇದ್ ನೋಡ್ಬಿಟ್ಟು ಭಯ ಆಗ್ಬಿಟ್ಟು ನಿಮ್ಗೆ ಫೋನ್ ಮಾಡಿದೆ. ಅಷ್ಟರಲ್ಲಿ ನನ್ಗೊಂದು ಫೋನ್ ಕಾಲ್ ಬಂತು. ಅದ್ಯಾರು ನನ್ನ ವೈಫು, ಅವ್ರು ಯಾರೋ ಫ್ರೆಂಡ್ ಮನೆಗೆ ಹೋಗಿದ್ಲು ಅಂತ ವಿಷಯ ಗೊತ್ತಾಯ್ತು. ಅದಕ್ಕೆ ನಾನು ಏನ್ ಮಾಡಿದೆ, ವಾಪಸ್ ಬಂದ್ಬಿಟ್ಟೆ, ಜಾಸ್ತಿ ತಲೆಗಳಕೊಳಕ್ ಹೋಗ್ಲಿಲ್ಲ ಅಂತ ಹೇಳ್ತಾರೆ. ಇದು ಕೇಳಿದಾಗ ಸರಿ ಸರ್, ನೀವು ಒಂದ್ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ, ನಿಮ್ಗೆ ಏನಾದ್ರು ಗ್ಯಾಪ್ನ ಬಂತು ಅಂದ್ರೆ ಇನ್ನೂ ನಮ್ಗೆ ಕಾಲ್ ಮಾಡಿ. ಏನಕ್ಕೆ ಅಂದ್ರೆ ತುಂಬಾ ದಿನದಿಂದ ಹುಡುಗಿ ಕಾಣ್ತಾ ಇಲ್ಲ, ಅದಲ್ಲದೆ ಅವ್ನ್ ಬೇರೆ ಬೇಕು, ಅವನಿಂದಾನೇ ಆ ಹುಡುಗಿನ ಕಾಪಾಡಕ್ಕಾಗೋದು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ತಿರ್ತಾರೆ. ಹೋಗ್ಬೇಕಾದ್ರೆ ನಮ್ಮ ಹೀರೋಯಿನ್ ಅಲ್ಲಿ ಫೋಟೋಸ್ ಇರುತ್ತೆ ಒಂದು, ಅಂದ್ರೆ ಅವ್ನ್ ಪ್ರಿಂಟ್ಔಟ್ ತೆಗ್ದಿರ್ತಾನೆ. ಆ ಫೋಟೋ ಅಲ್ಲಿ ಡ್ರಾಪ್ ಬಿಟ್ಟು ಡ್ರಾಪ್ ಬಿದ್ದು ಒಂಥರ ವಿಕಾರವಾಗಿ ಒಂಥರ ಡಿಮನ್ ತರ ಕ್ರಿಯೇಟ್ ಆಗಿರುತ್ತೆ. ಇದ್ ನೋಡ್ಬಿಟ್ಟು ಹಂಗೆ ಹೋಗ್ತಾ ಇರ್ಬೇಕಾದ್ರೆ ಹೀರೋದು ಶೂ ಇರುತ್ತಲ್ಲ, ಅದು ಮಣ್ಣಾಗಿರುತ್ತೆ. ಇದನ್ನ ಹೀರೋಯಿನ್ ನೋಟಿಸ್ ಮಾಡ್ತಾರೆ. ಓ ಸಿಗಾಕೋತಾನೇನೋ ಅಂತ ನಮ್ಗನ್ಸುತ್ತೆ. ಆಮೇಲೆ ಹಂಗೆ ಕಟ್ ಮಾಡಿದ್ರೆ ಆಮೇಲೆ ಅವ್ನು ಹೋಗ್ಬಿಟ್ಟು ಅವ್ರದ್ದು ಚರ್ಚ್ ಇರ್ತಾರಲ್ಲ, ಫಾದರ್ ಹೆಡ್ ಅಂದ್ರೆ ಅವ್ನು ನಡೆಸ್ತಾ ಇರೋ ಕಂಪ್ನಿ ಅವ್ರದ್ದು, ಅವ್ರನ್ನ ಹೋಗ್ಬಿಟ್ಟು ಮೀಟ್ ಮಾಡ್ತಾನೆ. ಅವ್ರು ಏನೋ ಕರೆದಿರ್ತಾರೆ. ಅಲ್ಲೋಗಿ ಮಾತಾಡ್ಬೇಕಾದ್ರೆ ಅವ್ರು ಹೇಳ್ತಾ ಇರ್ತಾರೆ, ಅವನು ನಾನು ತುಂಬಾ ವಿಷಯ ಅನ್ಕೊಂಡಿದ್ದೆ ನನ್ನ ಮಗನ್ನ ಅದಕ್ಕೆ ಫಾದರ್ ಮಾಡೋಣ ಹೊಸ ಚರ್ಚ್ಗೆ ಅಂತ, ನಾ ಏನೋ ತುಂಬಾ ಖುಷಿ ಪಟ್ಟೆ, ಬಟ್ ಆದ್ರೆ ದೇವ್ರು ಈ ತರ ಮಾಡ್ತಾನೆ ಅಂತಾನೆ ಅನ್ಕೊಂಡಿರ್ಲಿಲ್ಲ. ಅದೆಲ್ಲ ಅವನು ತುಂಬಾ ಕೆಟ್ಟ ಕೆಲಸ ಮಾಡ್ಬಿಟ್ಟಿದ್ದಾನೆ, ಯಾವ್ದೋ ಒಂದು ಮದುವೆ ಆಗಿರೋ ಒಂದು ಹುಡುಗಿ ಜೊತೆ ಅಫೇರ್ಲಿ ಇದ್ಬಿಟ್ಟಿದ್ದಾನೆ ಅಂತ ಹೇಳ್ತಾನೆ. ಇದನ್ ಕೇಳ್ದಾಗ ಸ್ವಲ್ಪ ಶಾಕ್ ಆಗುತ್ತೆ. ಹೌದಪ್ಪ, ಇವಾಗ ನಾನು ಯಾರನ್ನಾರು ಸೆಲೆಕ್ಟ್ ಮಾಡ್ಬೇಕು ಅಂತಂದ್ರು ನಂಗೆ ಆತರ ಇಲ್ವೇ ಇಲ್ಲ, ನಾನು ಅನ್ಕೊಂಡಿದೀನಿ ಈಗ ಫಿಕ್ಸ್ ಆಗ್ಬಿಟ್ಟೆ, ಆ ಚರ್ಚ್ಗೆ ನೀನೇ ಫಾದರ್ ಆಗು ಅಂತ ಹೇಳ್ತಾರೆ. ಇದನ್ ಕೇಳಿದಾಗ ಫಸ್ಟ್ ಹೀರೋ ಆಕ್ಟ್ ಮಾಡ್ತಾನೆ, ನಂಗೆ ಅದ್ ಬೇಡ ನಂಗೆ. ಆಮೇಲೆ ಏನ್ ಮಾಡ್ತಾನೆ, ಒಪ್ಕೊಂಡ್ಬಿಡ್ತಾನೆ. ಅವ್ನು ಅನ್ಕೋತಿರೋದೇನಂದ್ರೆ ದೇವ್ರು ಹೇಳಿದ್ರು ಆ ತರ ನಾ ಮಾಡ್ದೆ, ಅವನ್ನ ಸಾಯಿಸ್ಬಿಟ್ಟೆ, ಈಗ ಅದ್ರಾಗಿ ಅದು ಒಂದ್ ಗಿಫ್ಟ್ ಆಗಿ ಇದನ್ನ ನಂಗೆ ಚಟ್ನಿ ಕೊಟ್ಟಿದ್ದಾರೆ ಅಂತ ಹೀರೋ ತಿಳ್ಕೊತಾನೆ. ಹಂಗೆ ಸ್ವಲ್ಪ ಝೂಮ್ ಔಟ್ ಆಗುತ್ತೆ, ಅದ್ರಲ್ಲಿ ಒಂಥರ ನೆರಳು, ಅಲ್ಲಿರೋ ಐಟಮ್ಸ್ ಎಲ್ಲ ಸ್ವಲ್ಪ ಗಾಡ್ ತರ ಕಾಣುತ್ತೆ, ದೇವ್ರ ತರ. ಆಮೇಲೆ ಒಂದು ಹಿಂಗೆ ಕಂಟಿನ್ಯೂ ಆಗ್ತಿರುತ್ತೆ. ಅವಾಗ ಒಬ್ರು ಡಾಕ್ಟರ್ನ ತೋರಿಸ್ತಾರೆ. ಈ ಡಾಕ್ಟರ್ ಯಾರು ಅಲ್ಲ, ಆ ಯಾಂಗ್ರ ಬಗ್ಗೆ ಹುಡುಕ್ತಾ ಇದ್ರಲ್ಲ ಅವನು ಒಂದ್ ಮೆಂಟಲಿ ಪ್ರಾಬ್ಲಮ್ ಇದ್ದಾನೆ. ಅವ್ರ ಅಪ್ಪ ಅಮ್ಮ, ಅವ್ರ ಅಪ್ಪ ಇದಾರಲ್ಲ ಯಾಂಗ್ರಗೆ, ಆ ಸೈಕೋಗೆ ಅವ್ನು ತುಂಬಾ ಟಾರ್ಚರ್ ಕೊಡ್ತಿರೋದ್ರಿಂದನೇ ಈ ತರ ಕನ್ವರ್ಟ್ ಆಗಿದ್ದಾನೆ ಅಂತ ಅನ್ಬಿಟ್ಟು ಇವನ್ನ ರಿಲೀಸ್ ಮಾಡ್ಸಿತಾನೆ ಇವನು. ಬಟ್ ಆದ್ರೆ ಇದೆಲ್ಲ ನಡೆಯಕ್ಕಿಂತ ಮುಂಚೆನೆ ಹೀರೋಯಿನ್ ತಂಗಿಗೆ ಈ ತರ ಒಂದು ಇನ್ಸಿಡೆಂಟ್ ನಡೆದಿರುತ್ತೆ. ಅಂದ್ರೆ ತುಂಬಾ ಬ್ರೂಟಲ್ ಆಗಿ ಹಿಂಸೆ ಕೊಟ್ಟಿರ್ತಾನೆ. ಪಾಪ ಹುಡುಗಿ ತುಂಬಾ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತಾಳೆ, ಆ ಟೈಮ್ಲಿ ನಮ್ಮ ಅಕ್ಕ ಬಂದ್ ಕಾಪಾಡ್ತಾಳೆ, ಯಾರು ಬಂದ್ ಕಾಪಾಡ್ತಾರೆ ಅಂತ.
ಡೋರ್ ನ ನೋಡ್ತಾನೆ ಇರ್ತಾಳೆ. ಬಟ್ ಆದ್ರೆ ಎವ್ರಿ ಟೈಮ್ ಇವನೇ ಬಂದಿರ್ತಾನೆ ಸೈಕೋ. ಬಟ್ ಆದ್ರೆ ಇಷ್ಟು ಕೆಲಸ ಮಾಡಿದ್ರು ಈ ಡಾಕ್ಟರ್ ಕೊಟ್ಟಿದ್ದ ಒಂದು ಪ್ರೂಫ್ ಇಂದ ಅವನು ಸ್ವಲ್ಪ ಮೆಂಟಲಿ ಸ್ಟೇಬಲ್ ಇಲ್ಲ ಅಂತ ಅನ್ಬಿಟ್ಟು ರಿಲೀಸ್ ಮಾಡಿರ್ತಾರೆ. ಇದ್ ಕೇಳಿದಾಗ ತಲೆನೇ ಕೆಟ್ಟೋಗ್ಬಿಡುತ್ತೆ. ಅದಲ್ದೆ ಅವನು ಆಗಿರೋ ರೋಗ ವಾಸಿಯಾಗಿದೆ ಅಂತ ಅನ್ಬಿಟ್ಟು ರಿಲೀಸ್ ಮಾಡಿದ್ದಾರೆ. ಬಟ್ ಆದ್ರೆ ಅವ್ನ್ ಸೈಕೋ ಅಂತ ಯಾರಿಗೂ ಗೊತ್ತಿಲ್ಲ. ಅವಾಗ್ಲೇ ಕೋರ್ಟ್ ಸೀನ್ ಅಲ್ಲಿ ತುಂಬಾ ಕಿರ್ಚಾಡಿರ್ತಾರೆ ಹೀರೋಯಿನ್. ಬಟ್ ಆದ್ರೆ ಇವ್ರು ಬೆಲೆಗೆ ಮಾತ್ರ ಒಂಚೂರು ಬೆಲೆನೇ ಕೊಟ್ಟಿರಲ್ಲ. ಅವಳ ತಂಗಿ ಇದೆಲ್ಲ ನಡೆದ ಮೇಲೂ ನಾನ್ ಮಾಡಿದ ನಾನ್ ತಪ್ಪು ಮಾಡಿರೋನ್ಗೆ ಒಂಚೂರು ಶಿಕ್ಷೆನೇ ಸಿಕ್ಲಿಲ್ವಲ್ಲ ಅಂತ ಅನ್ಬಿಟ್ಟು ಅದನ್ನ ತಡಿಯಕ್ಕಾಗದೆ, ಅವಳಿಗಾಗಿರೋ ಅವಮಾನ ತಡಿಯಕ್ಕಾಗದೆ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಟಿರ್ತಾಳೆ. ಇಷ್ಟೆಲ್ಲ ನಡೆದಿರುತ್ತೆ. ಅದಾದ್ಮೇಲೆ ಹೀರೋಯಿನ್ ಮತ್ತೆ ಪ್ರೆಸೆಂಟ್ ಅಲ್ಲಿ ತೋರಿಸ್ತಾರೆ. ಅವ್ಳು ಹೋಗ್ಬಿಟ್ಟು ಡಾಕ್ಟರ್ನ ಮೀಟ್ ಮಾಡ್ತಾನೆ. ಆಮೇಲೆ ಅವ್ರ ಡಾಕ್ಟರ್ ಅವ್ರಿಬ್ರು ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಹೇಳ್ತಾರೆ, ನೀವು ಮಾಡಿದ್ ಒಂದೇ ಒಂದ್ ತಪ್ಪಿಂದ ಈಗ ಇನ್ನೊಂದು ಹುಡುಗಿ ಪ್ರಾಣ ಹೋಗ್ತಿದೆ ಅಂತ ಹೀರೋಯಿನ್ ಹೇಳಿದಾಗ, ನೀನು ತಪ್ಪಾಗಿ ತಿಳ್ಕೊಂಡಿದ್ಯಾ, ಅವನೆಲ್ಲ ತಪ್ಪು ಮಾಡಿರೋದು, ಅವನು ತುಂಬಾ ಅನುಭವಿಸಿದ್ದಾನೆ, ಅದರಿಂದ ಅವನು ಈ ತರ ಟಾರ್ಚರ್ ಆಗಿ ಒಂಥರ ವಿಚಿತ್ರ ತಿರುಗ್ತಾ ಇದ್ದಾನೆ, ನೀನು ಫಸ್ಟ್ ಅವನ್ನ ಅರ್ಥ ಮಾಡ್ಕೊ ಅಂತ ಡಾಕ್ಟರ್ ಹೇಳ್ತಿರ್ತಾರೆ. ಇದು ಕೇಳೋದಕ್ಕೆ ಸ್ವಲ್ಪ ಫನ್ನಿ ಆಗಿರುತ್ತೆ ಹೇಳ್ಬೇಕು ಅಂದ್ರೆ. ಒಬ್ಬ ಸೈಕೋ ಬಗ್ಗೆ ಏನ್ ತಿಳ್ಕೊಳ್ಳೋದೇನಿದೆ, ಅವಳ ಕೋಪ ಬರ್ತಿರುತ್ತೆ. ಬಟ್ ಆದ್ರೆ ಅವ್ರೇನು ಮಾತಾಡದೆ ಒಂದು ಕಾರ್ಡ್ ಕೊಟ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಅದಾದ್ಮೇಲೆ ನಮ್ ಹೀರೋನ್ ತೋರಿಸ್ತಾರೆ, ನಮ್ ಫಾದರ್ನ. ಅವರು ಹಿಂಗ್ ಬರ್ತಾ ಇರ್ಬೇಕಾದ್ರೆ ಒಬ್ರು ಲೇಡಿ ಬಂದ್ಬಿಟ್ಟು ಪ್ರೇಯರ್ ಮಾಡ್ಬೇಕು, ದೇವ್ರ ಹತ್ರ ಕೇಳ್ಕೋಬೇಕು ಅಂತ ಏನೋ ಹೇಳ್ತಿರ್ತಾರೆ. ಏನಂತಂದ್ರೆ ಆ ಶಿನ್ ಅಂತ ಹುಡ್ಗಿ ಇದ್ಲಲ್ಲ, ಆ ಹುಡ್ಗಿ ತಾಯಿಯವರು. ಅದ್ ನೋಡ್ಬಿಟ್ಟಾಗ ಇವ್ನಿಗೆ ಬೇಜಾರಾಗ್ಬಿಡುತ್ತೆ. ಯಾಕೆಂದ್ರೆ ಆಲ್ರೆಡಿ ಇವ್ನಿಗೆ ಗೊತ್ತು ಏನೋ ನಡೆದಿದೆ ಅಂತ. ಅವನ್ನ ಹಿಡಿದ್ಬಿಟ್ಟಿದ್ರು ಈಗ ಆ ವಿಷಯದ ಬಗ್ಗೆ ಗೊತ್ತಾಗ್ಬಿಡ್ತಿತ್ತು ಆ ಹುಡ್ಗಿ ಎಲ್ಲಿ ಅಂತ. ಇವನ್ ಏನ್ ಫೀಲ್ ಮಾಡ್ಕೊಂಡು ಏನು ಮಾತಾಡಕ್ಕೆ ಆಗಲ್ಲ ಅವನ್ಗೆ. ಆಗ ಪೊಲೀಸ್ನವರಿಂದ ಒಂದು ಫೋನ್ ಕಾಲ್ ಬರುತ್ತೆ, ಒಂದು ಡೆಡ್ ಬಾಡಿ ಸಿಕ್ಕಿದೆ ಅಂತ. ಅಂದ್ರೆ ಆ ಇನ್ಸಿಡೆಂಟ್ ಅಲ್ಲಿ ಹೋದ್ಮೇಲೆ ಯಾವ್ದೇ ರೀತಿ ಡೆಡ್ ಬಾಡಿ ಸಿಕ್ಕಿರಲ್ಲ, ತುಂಬಾ ಇದಾಗಿರುತ್ತೆ, ಅದನ್ನ ಲಾಕ್ ಮಾಡಿರ್ತಾರೆ ಏರಿಯಾನ. ಬಟ್ ಆದ್ರೆ ಹೀರೋ ಏನ್ ಮಾಡ್ತಾನೆ, ಒಳಗ್ ಹೋಗ್ಬೇಕಾದ್ರೆ ಒಂದ್ ಮಾತ್ಲಿ ಕೇಳ್ಬಿಡ್ತಾನೆ, ಇಲ್ಲಿ ಯಾವ್ದೋ ಬಾಡಿ ಸಿಕ್ಕಿಲ್ವಾ ಅಂತ. ಇಲ್ಲಿ ಗಂಟನು ಹೀರೋ ಮೇಲೆ ಯಾರಿಗೂ ಡೌಟೇ ಇರಲ್ಲ. ಆಮೇಲೆ ಇವ್ನ್ ಬಾಡಿಗೆ ಸಿಕ್ಕಿಲ್ವಾ ಅಂತ ಕೇಳಿದ್ರಿಂದ ಸ್ವಲ್ಪ ಡೌಟ್ ಪಡಕ್ ಸ್ಟಾರ್ಟ್ ಮಾಡ್ತಾರೆ. ಏನಕ್ಕೆ ಅಂದ್ರೆ ಅವನೇ ತಾನೇ ಫೋನ್ ಕಾಲ್ ಮಾಡ್ಬಿಟ್ಟು ಅವ್ನು ಇಲ್ಲಿದ್ದಾನೆ, ಅವನ್ನ ಹಿಡೀರಿ ಅಂತ ಹೇಳಿದ್ದು. ಅದಾದ್ಮೇಲೆ ಅವನು ಡೀಟೇಲ್ ಆಗಿ ಹೇಳಿಲ್ಲ. ಹೇಳ್ಬೇಕು ಅಂದ್ರೆ ನಮಗ್ ಗೊತ್ತು, ಅದು ಅವ್ರಿಗ್ ಗೊತ್ತಿಲ್ವಲ್ಲ. ಈಗ ಇವನೇ ಬಾಯ್ ಕೊಟ್ಟಂಗೆ ಹೇಳ್ಬಿಟ್ಟು ತಗಳಾಕೊಂಡಾಗಾಯ್ತು. ಸ್ವಲ್ಪ ಡೌಟ್ ಪಡ್ತಾರೆ. ಆಮೇಲೆ ಇವನು ಮನೆಗ್ ಬಂದ್ಬಿಡ್ತಾನೆ. ಮನೆಗ್ ಬಂದಾಗ ಅವಳ ವೈಫ್ ನ ಕರ್ಕೊಂಡು ಕಾರಲ್ಲಿ ಕೂತ್ಕೊಂಡು ಅವನ್ಗೆ ಅದು ಚರ್ಚಲ್ಲಿ ಇದ್ರಲ್ಲ ಹೆಡ್ ಅವರು ಹೇಳ್ ಹೇಳಿದ್ರು, ನಾ ಅದನ್ನ ಆ ಚರ್ಚ ನನ್ನೇ ನೋಡ್ಕೊಳಕ್ಕೆ ಅಂತ ಹೇಳ್ತಾರೆ. ಇದನ್ ಕೇಳಿದಾಗ ಅವಳ ವೈಫ್ ತುಂಬಾ ಖುಷಿ ಆಯ್ತು. ಅವ್ರು ತುಂಬಾ ಖುಷಿ ಪಡ್ಬೇಕಾದ್ರೆ ಇವ್ನ್ ಡೈರೆಕ್ಟ್ ಆಗಿ ಹೇಳ್ಬಿಡ್ತಾನೆ, ನೋಡು ನನ್ಗೆ ಗೊತ್ತು ನೀನ್ ಅಫೇರ್ ನಡೀತಿದೆ ಅಂತ, ಇದನ್ನೆಲ್ಲ ಇಲ್ಲಿಗೆ ನಿಲ್ಸ್ಕೊಬಿಡು ಅಂತಾನೆ. ಇದು ಕೇಳಿದಾಗ ಅವಳು ದಂಗೆ ಆಗ್ಬಿಡ್ತಾಳೆ, ಈ ವಿಷಯ ಇವ್ನ್ಗೆ ಹೆಂಗ್ ಗೊತ್ತಾಯ್ತು ಅಂತ. ಆಗ ನೋಡು ಇವಾಗ ಮಾಡಿರೋ ಪಾಪನೆಲ್ಲ ಇಲ್ಲಿಗೆ ಮುಗಿಸ್ಕೊಬಿಡು, ಆ ಟೈಮಲ್ಲಿ ನಾವಿಬ್ರು ಒಟ್ಟಿಗೆ ಆ ಚರ್ಚ್ ನ ನಡ್ಸೋಣ ಆಯ್ತಾ, ನಿಂದ ಏನೇನಿದೆ ಎಲ್ಲಾನು ದೇವ್ರ ಹತ್ರ ಕೇಳ್ಕೊ ಅನ್ಕೊಂಡು ಇವನು ಅಲ್ಲ ಫುಲ್ಲು ಅವನ್ನ ಬೇಡಂಗೆಲ್ಲ ಮಾಡ್ತಾ ಇರ್ತಾನೆ. ಅವಳು ತುಂಬಾ ದಂಗಾಗ್ಬಿಟ್ಟು ಎದ್ರಕೊಂಡ್ಬಿಡ್ತಾಳೆ. ಇವನ್ನ ಆಡ್ತಿರೋ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗ್ಬಿಡುತ್ತೆ. ಹೀರೋ ಆತರ ಇರೋದೇ ಇಲ್ಲ ಹೇಳ್ಬೇಕು ಅಂದ್ರೆ. ಯಾವ್ದೋ ಒಂದು ಹಾಸ್ಪಿಟ್ಲ್ ಇರುತ್ತೆ, ಆ ಹಾಸ್ಪಿಟ್ಲ್ಗೆ ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ಹೋಗ್ತಾ ಇರ್ತಾರೆ. ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಸುತ್ತಮುತ್ತ ವಾತಾವರಣ ಹಂಗೆ ನೋಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ತುಂಬಾ ಜನ ಮಾತಾಡ್ತಾ ಇರ್ತಾರೆ. ಏನಂತಂದ್ರೆ ಯಾರೋ ಒಬ್ಬ ಮೇಲ್ಗಡೆಯಿಂದ ಏನೋ ಏಟ್ ಆಗ್ಬಿಟ್ಟು ತುಂಬಾ ಆಗದೆ ನಡಿಯಕ್ಕೂ ಆಗದೆ ಕಷ್ಟ ಪಟ್ಕೊಂಡು ಬಂದ, ಅವನ್ಗೆ ಇಲ್ಲಿ ಟ್ರೀಟ್ಮೆಂಟ್ ಮಾಡಕ್ಕಾಗ್ತಿಲ್ಲ, ಆಂಬುಲೆನ್ಸ್ ಕರೆದಿದೀವಿ ಬಟ್ ಇನ್ನೂ ಬಂದೇ ಇಲ್ಲ ಅಂತ ಹೇಳ್ತಿರ್ತಾರೆ. ಇದು ಕೇಳಿದಾಗ ಹೀರೋಗೆ ದಂಗಾಗ್ಬಿಡ್ತಾನೆ. ಏನಕ್ಕೆ ಅಂದ್ರೆ ಅವ್ನ್ ಇಮ್ಯಾಜಿನ್ ಮಾಡಿರಲ್ಲ ಅವ್ನು ಇನ್ನೂ ಬದುಕಿರ್ತಾನೆ ಅಂತ. ಅದ್ ಯಾರು ಅಲ್ಲ, ಅದ್ ಯಾಂಗ್ರೇನೆ ಬದುಕಿ ಅವ್ನು ಇನ್ನೂ ಏಟ ಅಷ್ಟೊಂದು ಏಟಾಗಿ ಸಾಯ ಲೆವೆಲ್ ಹೋಗಿಲ್ಲ ಅವನು. ಇದ್ ನೋಡಿದಾಗ ಏನಪ್ಪಾ ಅನ್ಬೇಕಾದ್ರೆ ಅವ್ರ ಹೆಂಡತಿ ಹೇಳ್ತಾರೆ, ಓ ನಾವು ಬರ್ಬೇಕಾದ್ರೆ ದಾರಿಲಿ ನೋಡ್ದು ಅಲ್ಲೊಂದು ಆಂಬುಲೆನ್ಸ್ ತಗ್ಲಾಕೊಂಡಿತ್ತು, ಅದ್ ಬರಾಗ ಸ್ಟೇಜ್ ಅಲ್ಲಿ ಇಲ್ಲ, ಈಗ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಈ ಎಲ್ಲ ಮಾತಾಡ್ಬೇಕಾದ್ರೆ ಹೀರೋ ಏನ್ ಮಾಡ್ತಾನೆ, ದೇವ್ರು ನನಗೂ ಇನ್ನೊಂದ್ ಚಾನ್ಸ್ ಕೊಡ್ತಾ ಇದ್ದಾನೆ ನನ್ನ ಬಚಾವ್ ಮಾಡ್ಕೊಳಕ್ಕೋಸ್ಕರ, ನಾ ಇವಾಗ ಏನಾದ್ರು ಮಾಡ್ಬೇಕು ಅಂತ ಅನ್ಬಿಟ್ಟು ಹೋಗ್ತಾನೆ ಅವ್ನ ಹೆಂಗ್ರೆ ನೋಡ್ಬೇಕು ಅಂತ. ಆಮೇಲೆ ಅವ್ನ್ ಚೆಕ್ ಮಾಡಕ್ ಹೋದ್ಮೇಲೆ ಅವ್ನ್ ನೋಡಿದ್ರೆ ಮನ್ಗಿದ್ಮೇಲೆ ಗೊಣಗ್ತಾ ಇರ್ತಾನೆ, ನನ್ನ ಸಿಯೋನ್ ಅನ್ನೋ ಒಂದು ಪೋಸ್ಟರೇ ನನ್ನ ಸಾಯ್ಸಕ್ ಟ್ರೈ ಮಾಡಿದ್ದು ಅಂತ ಗೊಣಗ್ತಾ ಇರ್ತಾನೆ. ಇದು ಅವ್ನ್ ಹೇಳ್ತಿರೋದ್ ಹತ್ರ ಕೇಳ್ಬಿಟ್ಟು ಇವ್ನಿಗೆ ಶಾಕ್ ಆಗ್ಬಿಡ್ತಾನೆ. ಹಿಂದಕ್ ಬಂದಾಗ ಅವ್ನ್ ಕಣ್ಬಿಟ್ಬಿಡ್ತಾನೆ. ನೋಡಿದಾಗ ನೀ ಯಾಕೆ ನಾನು ಏನ್ ಮಾಡ್ತಿದ್ಯಾ, ನೀನು ಈಗ ಎಲ್ಲಾರು ಬರ್ತಾರೆ ನೀನ್ ತಗೊಳಕೋತಿ ಹಂಗೆ ಹಿಂಗೆ ಕಿರ್ತಾ ಇರ್ಬೇಕಾದ್ರೆ ಈ ಕಡೆ ತಿರುಗಿ ನೋಡಿದ್ರೆ ಆ ಮೋಡಗೊಳ್ದಿ ಒಂದು ಏಂಜಲ್ ಕಾಣುತ್ತೆ ಅವ್ನ ಕಣ್ಗೆ. ಅಂದ್ರೆ ದೇವರೇ ಬಂದ್ಬಿಟ್ಟು ಏನೋ ಇವನ್ನ ಕತೆ ಮುಗಿಸ್ಬಿಡು ಅಂತ ಹೇಳಂಗಿರುತ್ತೆ. ಇದ್ ನೋಡಿದಾಗ ಏನ್ ಮಾಡ್ತಾನೆ, ಅವನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾನೆ. ಅಷ್ಟರಲ್ಲಿ ಇಲ್ಲಿ ಒಂದು ಚರ್ಚ್ದು ರೀಡಿಂಗ್ ಸೆಕ್ಷನ್ ನಡೀತಾ ಇರುತ್ತೆ. ಆ ನಡೀತಾ ಇರ್ಬೇಕಾದ್ರೆ ಅದ್ ನೋಡಕ್ಕೆ ಅಂತ ತುಂಬಾ ಜನ ಬರ್ತಾರೆ ಪೊಲೀಸ್ನವರು ಇವ್ನು ಹುಡುಕೊಂಡು. ಅವಾಗ ಅಲ್ಲಿ ಚೆಕ್ ಮಾಡಿದ್ರೆ ಅವ್ನು ಸಿಗೋದೇ ಇಲ್ಲ. ಅಲ್ಲಿ ಫಾ ಫಾಸ್ಟರ್ದು ವೈಫ್ ಇರೋದ್ ನೋಡ್ಬಿಟ್ಟು ಅವ್ರು ಕನ್ಫರ್ಮ್ ಮಾಡ್ಕೊಂಡ್ಬಿಡ್ತಾರೆ ಇವರೇ ಏನೋ ಮಾಡಿರ್ಬೇಕು ಅಂತ ಹುಡ್ಕಕ್ ಟ್ರೈ ಮಾಡ್ತಿರ್ತಾರೆ. ಅವ್ನು ಅನ್ಕೊಂಡಾಗೆ ನಮ್ಮ ಹೀರೋನೇ ಅವನ್ನ ಕಿಡ್ನಾಪ್ ಮಾಡ್ಕೊಂಡ್ಬಂದು ಒಂದ್ ಕಡೆ ಕಟ್ಟಾಕಿರ್ತಾನೆ. ಕಟ್ಟಾಕ್ಬಿಟ್ಟು ದೇವ್ರ ಹತ್ರ ಹೇಳ್ತಾ ಇರ್ತಾನೆ, ನನ್ಗೆ ಗೊತ್ತಿಲ್ಲ ನಿನ್ನ ಯಾಕೆ ದೇವ್ರು ಅವಾಗ ಅವಾಗ ನಿನ್ನ ಏನಾರು ಮಾಡ್ಬೇಕು ಅಂತ ಹೇಳ್ತಾ ಇದಾರೆ ಅಂತ ಗೊತ್ತಿಲ್ಲ, ಬಟ್ ಆದ್ರೆ ಈಗ ನಿನ್ನ ಸಾಯಿಸ್ಬೇಕೋ ಬೇಡವಾ ಅಂತ ಹೇಳದ್ನ ದೇವ್ರು ನಂಗೆ ಸಿಗ್ನಲ್ ಕೊಟ್ರೆ ನಾನು ಮುಂದೆ ಮುಂದೆ ಒರೆಸ್ತೀನಿ ಅಂತ ಅನ್ಕೊಂಡು ಅವನು ಡೈಲಾಗ್ ಹೊಡಿತಾ ಇರ್ತಾನೆ. ಅವ್ನು ತುಂಬಾ ಕೂಗಾಡ್ತಾ ಇರ್ತಾನೆ, ಏಯ್ ಈಗ ನೀನು ನನ್ನ ಪೊಲೀಸ್ನವ್ರು ಬಿಟ್ಬಿಡು, ನಾನು ಆ ಹುಡ್ಗಿ ಎಲ್ಲಿದ್ದಾಳೆ ಅಂತ ನಾನು ನಿನ್ಗೆ ಹೇಳ್ತೀನಿ, ಅವರೇ ನನಗೆ ಏನ್ ಬೇಕಾದ್ರೆ ಶಿಕ್ಷೆ ಕೊಡ್ಲಿ, ನನ್ಗೆ ಶಾಪ ವಿಮೋಚನೆ ಮಾಡು ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾನೆ. ಆವಾಗ ಇವ್ನು ಹೇಳೋದಾರು ಕರೆಕ್ಟಾಗಿ ಇದ್ರು ಅವ್ನಿಗೆ ಚೆನ್ನಾಗ್ ಗೊತ್ತು ಅವನೇನ್ ಪೆದ್ದ ಅಂತೂ ಅಲ್ವೇ ಇಲ್ಲ ಫಾದರು. ಅಕಸ್ಮಾತ್ ಇವ್ನ್ ಬಿಟ್ಬಿಟ್ರು ಹೋಗ್ಬಿಟ್ಟು ಇವನ್ ಮೇಲೆ ಹಾಕೊಟ್ಬಿಟ್ಟು ಇವ್ನ್ ಎಸ್ಕೇಪ್ ಆಗ್ಬಿಡ್ತಾನೆ. ಅದರಿಂದ ಸರ್ರೆ ಕೋಪ ಬರ್ತಿರುತ್ತೆ, ಚೆನ್ನಾಗಿ ಹೊಡಿತಾನೆ. ಹೊಡೆದ್ಬಿಟ್ಟು ಇದ್ದಕ್ಕಿದ್ದಂಗೆ ಬರಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಅಂದ್ರೆ ವಾಪಸ್ ಹೋಗ್ತಿರ್ತಾನೆ. ಎಲ್ಲಿಗೆ ಅಂದ್ರೆ ಒಂದು ಆ ಸಿನ್ ಬಗ್ಗೆ ಪ್ರೇಯರ್ ಮಾಡ್ಬೇಕಿರುತ್ತೆ. ಅವರು ತುಂಬಾ ಟೀಮ್ ನ ಕ್ರಿಯೇಟ್ ಮಾಡಿರ್ತಾನೆ. ಅದರಿಂದ ಅದನ್ನು ಮಾಡಕ್ಕೆ ಅಂತ ವಾಪಸ್ ಹೋಗ್ತಾ ಇರ್ತಾನೆ ಗಾಡಿ ತಗೊಂಡು. ಆ ಹೋಗ್ತಾ ಇರ್ಬೇಕಾದ್ರೆ ಈ ಕಡೆ ಹೀರೋಯಿನ್ ತೋರಿಸ್ತಾರೆ. ಅವಳೇನಂತಂದ್ರೆ ಅವಳಿಗೆ ಒಂದು ಡೌಟ್ ಬರುತ್ತೆ, ತುಂಬಾ ಹುಡುಕಿದ್ರಲ್ಲ ಏನು ಸಿಕ್ಲಿಲ್ಲ. ಅದರಲ್ಲದೆ ಆ ಪೋಸ್ಟರ್ ಬಗ್ಗೆ ಅಂದ್ರೆ ಫಾದರ್ ಬಗ್ಗೆ ಇವರು ಇನ್ವೆಸ್ಟಿಗೇಷನ್ ಮಾಡಿದಾಗ ಇವ್ರಿಗೂ ಏನು ಪ್ರೂಫ್ ಸಿಗಲ್ಲ. ಬಟ್ ಆದ್ರೆ ಹೀರೋನ್ ಡೌಟ್ ಬಂದಿತ್ತಲ್ಲ ಗಾಡಿಲಿ, ಅಂದ್ರೆ ಅವ್ನ್ ಶೂ ಚಪ್ಲಿಲೆಲ್ಲ ಮಣ್ಣಾಗಿತ್ತಲ್ಲ ಶೂಲಿ, ಅದನ್ನ ನೋಟಿಸ್ ಮಾಡ್ಕೊಂಡು ಮೋಸ್ಟ್ಲಿ ಆ ಏರಿಯಾಗ ಹೋಗಿದ್ದಾಗ್ಲೇ ಇವ್ನು ಏನೋ ಆಗಿದೆ, ಇವ್ನು ಸುಳ್ಳು ಹೇಳ್ತಿದ್ದೇನೆ ಅಂತ ಅನ್ಬಿಟ್ಟು ಅವನು ಕಾರ್ ನಿಲ್ಸಿರುತ್ತೆ, ಅಲ್ಲಿ ಪ್ರೇಯರ್ ನಡೀತಿರುತ್ತೆ ಒಳಗಡೆ. ಆ ಕಾರ್ ನಿಲ್ಸಿರೋದನ್ನ ಚೆಕ್ ಮಾಡಕ್ ಬಂದ್ರೆ ಒಂದು ಫ್ರೂಟ್ ಗಾಡಿಲಿ ಅಂಟ್ಕೊಂಡಿರುತ್ತೆ. ಅದ್ ಏನ್ ಫ್ರೂಟ್ ಅಂತ ಅನ್ಬಿಟ್ಟು ಇಂಟರ್ನೆಟ್ ಚೆಕ್ ಮಾಡಿದಾಗ ಒಂದು ಫ್ಯಾಕ್ಟ್ರಿ ಇರುತ್ತೆ, ಇನ್ನೂ ಕಟ್ತಾ ಇರುತ್ತೆ ಆ ಫ್ಯಾಕ್ಟ್ರಿ. ಆ ಫ್ಯಾಕ್ಟ್ರಿ ಎಲ್ಲಿರ್ಬೋದು ಅಂತ ಅನ್ಬಿಟ್ಟು ಆ ಲೊಕೇಶನ್ ಹುಡ್ಕೊಂಡು ಹೋಗ್ತಾಳೆ. ಅಲ್ಲೋಗಿ ನೋಡಿದ್ರೆ ಆ ಆಂಗ್ರೆ ಸಿಕ್ಕು ಬಿಡ್ತಾನೆ. ಹಂಗೆ ಕಟ್ಟಾಕ್ಬಿಟ್ಟು ಈ ಕಡೆ ಹೀರೋ ಅಂತ ತೋರಿಸ್ತಾರೆ. ಅವಳು ಹೋಗ್ಬಿಟ್ಟು ಕೇಳ್ತಾ ಇರ್ತಾಳೆ ಹೀರೋಯಿನ್, ಏ ಅವ್ನ್ ಎಲ್ಲಿ ಹಾಕಿದ್ಯಾ, ಎಲ್ಲಿ ಕಟ್ಟಿದ್ಯಾ ಹೇಳು, ಅವ್ನ್ ಏನ್ ಮಾಡ್ತಿದ್ದಾನೆ ಹೇಳು ಅಂತಂದಾಗ ಅವನು ಹೇಳ್ತಾನೆ ಇರಲ್ಲ, ನೀನ್ ಯಾರು ಇಲ್ಲಿ ಕಟ್ಟಿದ್ದು ಅಂದ್ರೂ ಹೇಳಲ್ಲ. ಇವ್ರಿಗೆ ಏನ್ ಮಾಡೋದು ಅರ್ಥ ಆಗಲ್ಲ. ಅದಲ್ದೆ ಇವ್ಳಿಗೆ ಹಿಂದ್ಗಡೆ ನಿಂತ್ಕೊಂಡು ಅವಳ ತಂಗಿ ಆತ್ಮ ಬಂದ್ಬಿಟ್ಟು ಟಾರ್ಚರ್ ಕೊಡ್ತಿರುತ್ತೆ, ಅವನ್ನ ಸಾಯಿಸ್ಬಿಡು ಸಾಯಿಸ್ಬಿಡು ಅಂತ. ಬಟ್ ಆದ್ರೆ ಇವಳಿಗೆ ಅದು ಆ ತಪ್ಪನ ಮಾಡ್ಬೇಕು ಅಂತ ಇವಳ ಕೈ ಹೋಗ್ತಾನೆ ಇರಲ್ಲ. ಇವಳಿಗೆ ಏನ್ ಮಾಡೋದು ಗೊತ್ತಾಗಲ್ಲ. ಆವಾಗ ಇವಳು ಹಿಂಗೆ ಯೋಚನೆ ಮಾಡ್ಬೇಕಾದ್ರೆ ಅವ್ನ್ ತಲೆ ಕೆಡಿಸ್ತಾನೆ. ಆ ಶಿನ್ನು ಇನ್ನೂ ಬದುಕೋಳೆ, ಅವಳು ಎಲ್ಲಿದ್ದಾಳೆ ಅಂತ ಹೇಳು, ನಾನು ಪೊಲೀಸ್ ಸ್ಟೇಷನ್ಗೆ ನಾನು ಕರ್ಕೊಂಡು ಹೋಗ್ಬಿಟ್ಟು ನಾನು ಬಿಟ್ಬಿಡು, ಅವಳು ಎಲ್ಲಿದೆ ಅಂತ ನಾನು ನಿಂಗೆ ಹೇಳ್ತೀನಿ ಅಂತ. ಬಟ್ ಆದ್ರೆ ಇದನ್ನ ಇವಳು ನಂಬಂಗೂ ಕಾಣಲ್ಲ, ಏನ್ ಮಾಡ ಹೇಳೋದು ಅಂತಾನೂ ಅರ್ಥ ಆಗಲ್ಲ. ಇವ್ನು ಹಿಂಗೆ ಯೋಚನೆ ಮಾಡ್ಬೇಕಾದ್ರೆ ಕರೆಕ್ಟಾಗಿ ನಮ್ಮ ಹೀರೋ ಅಲ್ಲಿ ಬಂದ್ಬಿಡ್ತಾನೆ. ಅಂದ್ರೆ ನಮ್ಮ ಫಾದರು ಅಲ್ಲಿ ಬಂದ್ಮೇಲೆ ಅವನು ತುಂಬಾ ಹೊಡಿತಾ ಇರ್ತಾನೆ, ಹಿಂದೆಗಡೆ ತಲೆ ಮೇಲೆ ಹೊಡ್ಬಿಡ್ತಾನೆ. ಅವ್ನು ಮೂರ್ಛೆ ಹೋಗ್ಬಿಟ್ಟು ಕೆಳಗೆ ಬಿದ್ದೋಗ್ತಾಳೆ. ಅವಳನ್ನು ಕಟ್ಬಿಟ್ಟು ಇವನು ಅಲ್ಲಿ ಡೈಲಾಗ್ ಹೊಡಿತಾ ಇರ್ತಾನೆ ನಮ್ಮ ಫಾದರು, ಏ ನಿಂಗೆ ಅರ್ಥ ಆಗ್ತಿದೆಯಲ್ವೋ, ಇವನು ನಿನ್ನ ತಲೆ ಕೆಡಿಸ್ಬೇಕು ಅಂತ ಟ್ರೈ ಮಾಡ್ತಿದ್ದಾನೆ, ತಲೆ ಕೆಡಿಸ್ಬಿಟ್ಟು ಇಲ್ಲಿಂದ ಎಸ್ಕೇಪ್ ಆಗ್ಬೇಕು ಅಂತ ನೋಡ್ತಿದ್ದಾನೆ. ಆ ಹುಡುಗಿ ಶಿನ್ನು ಸತ್ತೋಗಿದ್ದಾಳೆ, ಅದು ನಿಜ. ಆ ಹುಡುಗಿ ಸತ್ತೋಗಿರೋದ್ರಿಂದನೇ ಇವನು ಅದನ್ನ ಯೂಸ್ ಮಾಡ್ಕೊಂಡು ಈಚೆ ಬರೋಣ ಅಂತ ನೋಡ್ತಾ ಇದ್ದಾನೆ. ದೇವರೇ ನನಗೆ ಬಂದು ಹೇಳಿದ್ರು ಅಂತಾನೆ. ಆಗ ಪೊಲೀಸ್ನವ್ರು ಹೇಳ್ತಾರ, ಲೇಡಿ, ಏ ಒಂದ್ ನಿಮಿಷ, ನೀನು ಇನ್ನೂ ತಪ್ಪೇನು ಮಾಡಿಲ್ಲ, ಇವಾಗ್ಲೂ ನೀನ್ ಸರೆಂಡರ್ ಮಾಡ್ಬಿಟ್ರೆ ನಿನ್ಗೆ ಜಾಸ್ತಿ ಪ್ರಾಬ್ಲಮ್ ಆಗಲ್ಲ, ನೀ ಹೆಂಗಾರು ಈಚೆ ಬಂದ್ಬಿಡ್ಬೋದು, ತುಂಬಾ ದಿನ ಒಳಗಿರಲ್ಲ ನೀನು, ಪ್ಲೀಸ್ ಬಂದ್ಬಿಡು ಈಚೆ, ನಿನ್ನೆ ನೀನೆ ಸರೆಂಡರ್ ಮಾಡ್ಕೊಂಡ್ಬಿಡು ಅಂತಾನೆ. ಇಲ್ಲ ಇಲ್ಲ, ದೇವ್ರು ನನಗೆ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ ಇವನ್ ಕತೆ ಮುಗಿಸ್ಬೇಕು ಅಂತ, ನಾನು ಅದರಿಂದ ಇವನ್ ಕತೆ ಮುಗಿಸ್ತೀನಿ ಅನ್ಬಿಟ್ಟು. ಏ ಒಂದ್ ನಿಮಿಷ ಇರು. ಆಗ ಅವ್ನಿಗೆ ಒಂದ್ ವಿಷಯ ಗೊತ್ತಾಗುತ್ತೆ, ಇವಳ ತಂಗಿನೂ ಕೂಡ ಇವನೇ ಸಾಯಿಸಿರೋದು ಅಂತ. ಅದರಿಂದ ಇವ್ನು ಹೇಳ್ತಾ ಇರ್ತಾನೆ, ನೀನು ತಂಗಿನ್ ಸಾಯಿಸಿರೋನ್ನ ನೀನ್ ಹೋಗ್ ಸಪೋರ್ಟ್ ಮಾಡ್ತಿದೀಯ ಅಂದ್ರೆ ನಿನ್ ಮೇಲೆ ಒಂದ್ ಡಿಮನ್ ಸೇರ್ಕೊಂಡ್ಬಿಟ್ಟಿದೆ, ನೀನು ಸರಿ ಇಲ್ಲ, ನೀನು ಸತ್ತೋಗ್ಬಿಡು ಅಂತ ಹೇಳ್ತಾ ಇರ್ತಾನೆ. ಹೀರೋಗ್ ಏನಾಯ್ತು, ಈ ಕ್ಯಾರೆಕ್ಟರ್ಗೆ ಒಂಥರ ಮುಳುಗೋಗ್ಬಿಡ್ತಾನೆ ಅಂತ ಅಂದ್ರೆ ಅವ್ನ್ ಒಳ್ಳೆತನ ಹಂಗೆ ಹೋಗ್ಬಿಡುತ್ತೆ, ಒಂಥರ ಲೂಸ್ ಲೂಸ್ ಆಗಿ ಆಡ್ತಾ ಇರ್ತಾನೆ ಹೇಳ್ಬೇಕು ಅಂದ್ರೆ. ಹಂಗೆ ಅವ್ನ್ ತಳ್ಳಾಡ್ತಲ್ಲಿ ಇವ್ನು ಏನ್ ಮಾಡ್ತಾನೆ, ಕರೆಕ್ಟಾಗಿ ಹತ್ರ ಬಂದ್ಮೇಲೆ ಹೀರೋಯಿನ್ ಅಟ್ಯಾಕ್ ಮಾಡ್ಬಿಡ್ತಾಳೆ. ಅಟ್ಯಾಕ್ ಮಾಡ್ಬಿಟ್ಟು ಹೆಂಗಾರ ಮಾಡ್ಬಿಟ್ಟು ಅವ್ನ ಕೈನ ಲಾಕ್ ಮಾಡ್ಬಿಡ್ತಾಳೆ. ಲಾಕ್ ಮಾಡ್ಬಿಟ್ಟು ಇವಳಿಗೆ ಏನಂತಂದ್ರೆ ಆ ಶಿನ್ ಅಂತ ಹುಡುಗಿನ ಕಾಪಾಡ್ಬೇಕು ಅಷ್ಟೇ, ಈಗಿರೋದೇ ಅಷ್ಟು. ಇವ್ರು ಜಗಳ ಆಡ್ಬೇಕಾದ್ರೆ ಒಂದು ದಾರ ತಗೊಳಕೊಂಬಿಟ್ಟು ಅವನ್ನ ಎಳ್ಕೊಂಡು ಹೋಗ್ಬಿಡುತ್ತೆ ಕೆಳಗ್ ಬಿಡಂಗೆ. ಇವಳು ಎಷ್ಟೋ ಕಷ್ಟ ಪಡ್ತಾಳೆ ಅವಳನ್ನ ಕಾಪಾಡ್ಬೇಕು ಅಂತ. ಬಟ್ ಆದ್ರೆ ಇವಳು ಕೈಯಿಂದ ಅವನ್ನ ಎತ್ತಕ್ಕಾಗಲ್ಲ, ಯಾಕಂದ್ರೆ ಬಿದ್ದು ಅವ್ನ ವೆಯ್ಟ್ನ ಹೆಂಗ್ ಇಳಿಯಕ್ಕಾಗತ್ತೆ. ಅವನು ಮೇಲಿಂದ ಕೆಳಗ್ ಬಿದ್ದೋಗ್ತಾನೆ. ಕೆಳಗ್ ಬೀಳ್ಬೇಕಾದ್ರೆ ಆ ಶಿನ್ನ ಅನ್ನೋ ಹುಡುಗಿನ ಒನ್ I monster ತಿನ್ಬಿಡ್ತು ಅಂತ ಹೇಳ್ಬಿಟ್ಟು ಕೆಳಗ್ ಬಿದ್ದೋಗ್ಬಿಡ್ತಾನೆ. ಇದು ಕೇಳಾದ್ಮೇಲೆ ಪೊಲೀಸ್ನವ್ರು ಬರ್ತಾರೆ, ಇವನ್ನ ಫಾದರ್ನ ಅರೆಸ್ಟ್ ಮಾಡ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಆ ಕರ್ಕೊಂಡು ಹೋದ್ಮೇಲೆ ಅಲ್ಲೂ ಹೇಳ್ತಿರ್ತಾರೆ, ಏನಕ್ಕೆ ನೀನು ಅವಳನ್ನ ಹಿಡಿದ್ಬಿಟ್ಟು ಅವ್ನ ಎರಡ್ ಸರಿ ಸಾಯ್ಸಕ್ ಟ್ರೈ ಮಾಡಿದೆ ಅಂದ್ರೆ ಅವ್ನು ಇನ್ನೂ ಹೇಳ್ತಾ ಇರ್ತಾನೆ, ದೇವ್ರು ನನಗೆ ಆರ್ಡರ್ ಕೊಟ್ರು ಅವನ್ನ ಸಾಯಿಸ್ಬೇಕು ಅಂತ. ಇವ್ರು ಇವ್ರು ಡಾಕ್ಟರ್ ಎಲ್ಲ ಅವನ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ಮೇಲೆ ಇವನು ಕೂಡ ಮೆಂಟಲಿ ಏನೋ ಪ್ರಾಬ್ಲಮ್ ನ ಫೇಸ್ ಮಾಡ್ತಿದ್ದಾನೆ ಅಂತ ಅರ್ಥ ಇದೆ. ಇದೊಂಥರ ಡಿಫ್ರೆಂಟ್ ಆಗಿರೋ ಒಂದು ಪ್ರಾಬ್ಲಮ್, ಒಂದು ರೋಗ ಹೇಳ್ಬೇಕು ಅಂದ್ರೆ ಸುತ್ತಮುತ್ತ ನಡೀತಿರೋ ನೇಚರ್ಲಿರೋ ಎನ್ವೈರ್ಮೆಂಟ್ ನ ಯೂಸ್ ಮಾಡ್ಕೊಂಡು ದೇವರು ಒಂದು ಇವ್ರದ್ದೇ ಒಂದು ಇಮ್ಯಾಜಿನೇಷನ್ ಇಮ್ಯಾಜಿನರಿನ ಸ್ಟೋರಿ ಕ್ರಿಯೇಟ್ ಮಾಡ್ಕೊಂತಾರೆ. ಆ ತರ ಒಂದು ಎಫೆಕ್ಟ್ ಇವ್ನ್ಗ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಈಗ ನಮಗೂ ಒಂದೊಂದ್ ಟೈಮ್ ಕೂತ್ಕೊಂಡು ಏನೋ ನೋಡ್ಬೇಕಾದ್ರೆ ಏನೋ ಒಂಥರ ಕಾಣುತ್ತೆ. ಬಟ್ ಆದ್ರೆ ನಾವು ಅದನ್ನ ರಿಯಲ್ ಆಗಿ ತಿಳ್ಕೊಂಡ್ಬಿಡ್ತೀವ? ಇಲ್ವೇ ಇಲ್ಲ ತಾನೆ. ಅದು ಸುಮ್ಮನೆ ನೋಡ್ಕೊಂಡು ಸುಮ್ಮನೆ ಬಿಡ್ತೀವಿ. ಬಟ್ ಆದ್ರೆ ಇವನು ಅದನ್ನ ತುಂಬಾ ಸೀರಿಯಸ್ ಆಗಿ ತಗೊಂತಾನೆ. ಆ ತರ ಒಂಥರ ರೋಗ ಬಂದ್ಬಿಟ್ಟಿರುತ್ತೆ ಅವ್ನಿಗೆ. ಆಮೇಲೆ ಆ ಹುಡುಗಿನ ತೋರಿಸ್ತಾರೆ ಶಿನ್ನು. ಅವಳು ಯಾವ್ದೋ ಒಂದು ಬಿಲ್ಡಿಂಗ್ ಒಳಗೆ ಕಟ್ಟಾಕಿರ್ತಾನೆ. ಅವ್ನು ಇನ್ನೂ ನಿಜವಾಗ್ಲಿ ಬದುಕಿದಾಳೆ ಹೇಳ್ಬೇಕು ಅಂದ್ರೆ. ಇದೆಲ್ಲ ನೋಡ್ಬಿಟ್ಟು ಈ ಕಡೆ ಹೀರೋಯಿನ್ ಡಾಕ್ಟರ್ನ ಮೀಟ್ ಮಾಡಿದಾಗ ಅವ್ರು ಹೇಳ್ತಾರೆ, ಈಗ ಹುಡುಗಿ ಬಗ್ಗೆ ನೀ ತಿಳ್ಕೊಬೇಕು, ಅವಳನ್ನೆಲ್ಲರೂ ಹುಡುಕ್ಬೇಕು ಅಂದ್ರೆ ನಿನ್ಗೆ ಒಂದೇ ಒಂದ್ ಚಾನ್ಸ್ ಇರೋದು, ಆ ಆಂಗ್ರೆ ಬಗ್ಗೆ, ಆ ಸೈಕೋ ಬಗ್ಗೆ ನೀ ತಿಳ್ಕೊಬೇಕು ಅಂತಾರೆ. ಏನಂತಂದ್ರೆ ಅವ್ನ್ ಚಿಕ್ಕ ವಯಸ್ಸಲ್ಲೇ ತುಂಬಾ ವಿಷಯದಿಂದ ಸಫರ್ ಮಾಡಿದಾನೆ. ಅದಲ್ಲದೆ ಅವ್ರ ಅಪ್ಪ ತುಂಬಾ ಟಾರ್ಚರ್ ಕೊಡೋದಲ್ದೆ ಇವನು ಒನ್ I monster ಅನ್ನೋ ಏನೋ ಒಂಥರ ಕ್ರೀಚರ್ನ ಇಮ್ಯಾಜಿನ್ ಮಾಡ್ಕೊಂಡು ತಿರ್ತಾ ಇರ್ತಾನೆ. ಅದ್ ಹೇಳದ್ನೇ ಇವ್ನ್ ಮಾಡ್ತೀನಿ ಅಂತ ಅನ್ಕೊಂಡು ಹೇಳ್ಕೊಂಡು ಹೋಗ್ತಾ ಇರೋದ್ರಿಂದ ಅವ್ನಿಗೆ ಎಲ್ಲಾ ಕಡೆನೂ ಆ ಕಣ್ಣು ಕಾಣುತ್ತೆ ಅಂತ ಇವರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಇನ್ನು. ಅದರಿಂದಾಗಿ ಅವರು ಈ ತರ ಮಾಡಕ್ಕೋಸ್ಕರ ಈ ಕೊಲೆ ಮಾಡೋದೆಲ್ಲ ಆ ಒನ್ I ಮಾನ್ಸ್ಟರ್ಗೆ ಕೊಟ್ಬಿಟ್ಟಿದೀನಿ ಅನ್ನೋ ಒಂದ್ ಮೆಂಟಲಿ ಎಲ್ಲಾರನು ಮಕ್ಳನ್ನ ಕೊಲೆ ಮಾಡ್ತಾ ಇದ್ದಾನೆ ಇವನು ಅಂತ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ಆಗ ಸ್ವಲ್ಪ ದಿನ ಆಗುತ್ತೆ. ಸ್ವಲ್ಪ ದಿನ ಆದ್ಮೇಲೆ ಆ ಹುಡುಗಿನ ಇವರೆಲ್ಲ ಸೇರ್ಕೊಂಡು ಕಾಪಾಡ್ಬಿಡ್ತಾರೆ. ಅಂದ್ರೆ ಪೊಲೀಸ್ನವರೆಲ್ಲ ಸೇರ್ಕೊಂಡು ಎಲ್ಲಿದ್ಲು ಅಂತ ಕಂಡಿಡ್ಬಿಡ್ತಾರೆ. ಹೆಂಗೋ ಬಚಾವಾಗ್ತಾಳೆ. ಬಟ್ ತುಂಬಾ ದಿನ ಆಗ್ಬಿಟ್ಟಿತ್ತು ಅಂದ್ರೆ ಹುಡುಗಿ ಹಂಗೆ ಸತ್ತೋಗ್ಬಿಡ್ತಿತ್ತು ಹೇಳ್ಬೇಕು ಅಂದ್ರೆ. ಇದೆಲ್ಲ ಆದ್ಮೇಲೆ ಹೀರೋನ ಹೋಗ್ಬಿಟ್ಟು ಆ ಪೊಲೀಸ್ನವ್ರು ಮೀಟ್ ಮಾಡಿ ಹೇಳ್ತಾರೆ, ಇಲ್ಲ ಹುಡುಗಿ ಸಿಕ್ಕಿದ್ಲು ಅಂತ. ಇಲ್ಲ ದೇವ್ರು ನನ್ಗೆ ಹೇಳಿದ್ರು ಆ ಹುಡುಗಿ ಸತ್ತೋದ್ಲು ಅಂತ, ಅದ್ ಹೆಂಗ್ ಸಿಕ್ಕಿದ್ಲು ಅಂದ್ರೆ, ಇಲ್ಲ ನೀ ಅನ್ಕೊಂಡಿರೋದೇ ಒಂದು ನಿನ್ಗೆ ಒಂದು ಡಿಸಾರ್ಡರ್ ತರ ಆಗಿದೆ, ನೀ ಒಂದು ಯಾವ್ದೋ ಒಂದು ಇಮ್ಯಾಜಿನರಿ ಕ್ರಿಯೇಟ್ ನ ಕ್ರಿಯೇಟ್ ಮಾಡ್ಕೊಂಡು ಒಂದ್ ಸ್ಟೋರಿನ ಬಿಲ್ಡ್ ಮಾಡ್ಕೊಂಡು ಹೋಗ್ತಾ ಇದೀಯಾ, ನಿನ್ಗೊಂಥರ ಅದು ರೋಗ ಅಂತ ಹೇಳ್ತಾರೆ. ಈ ಕೇಳಿದಾಗ ಅವ್ನು ದಂಗ ಆಗ್ಬಿಡ್ತಾನೆ. ಇದೆಲ್ಲ ವಿಷಯ ಕೇಳಿದ್ಮೇಲೆ ಅವನೇ ಅವನ ಅವನಾಗ ಅವನೇ ಅಕ್ಸೆಪ್ಟ್ ಮಾಡ್ಕೋತಾನೆ ಹೀರೋ. ಏನಂತಂದ್ರೆ ಅವ್ನು ಆಲ್ರೆಡಿ ಒಳ್ಳೆಯವನೇ ಹೇಳ್ಬೇಕು ಅಂದ್ರೆ, ಬಟ್ ಆದ್ರೆ ಈ ತರ ಒಂದು ರೋಗ ಇದೆ ಅವನಿಗೆ ಅಂತ ತಿಳ್ಕೊಂಡ್ಮೇಲೆ ಅವನು ಇರೋ ಬುಕ್ನ ಇಟ್ಕೊಂಡಿರ್ತಾನೆ ಒಂದ್ ಬುಕ್. ಅದು ಓದ್ತಾ ಅವ್ನು ಮಾಡಿದ್ದು ಏನೇನೆಲ್ಲ ತಪ್ಪು ಮಾಡಿದ್ನೋ ಅದು ಏನೇನೆಲ್ಲ ಅದು ಶಿಕ್ಷೆ ಇದೆಯೋ ಎಲ್ಲಾನು ಅಕ್ಸೆಪ್ಟ್ ಅಕ್ಸೆಪ್ಟ್ ಮಾಡ್ಕೊಂಡು ಜೈಲಲ್ಲಿ ಇರಕ್ಕೆ ಟ್ರೈ ಮಾಡ್ತಾನೆ. ಹಿಂಗೆ ಕೂತಿರ್ತಾನೆ. ಬಟ್ ಮೇಲ್ಗಡೆ ಒಂದು ವಿಗ್ರಹ ತರ ಕಾಣುತ್ತೆ, ಅದಕ್ಕೆ ಯೇಸುದು. ಇದ್ ನೋಡಿದಾಗ ಮತ್ತೆ ಸ್ಟಾರ್ಟ್ ಆಯ್ತಪ್ಪ ಒಂದು ಅಂದ್ರೆ, ಇಲ್ಲ ಹೀರೋ ಸ್ವಲ್ಪ ಚೇಂಜ್ ಆಗ್ಬೇಕು ಅಂತ ಅನ್ಬಿಟ್ಟು ಒಂದ್ ಬಟ್ಟೆ ತಗೊಂಡು ಅದನ್ನ ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಇದರಿಂದ ಏನಾಗುತ್ತೆ ಅಂದ್ರೆ ಅವನು ಅವನ್ ಸಿಚುವೇಶನ್ ಅವ್ನ ಅರ್ಥ ಮಾಡ್ಕೊಂಬಿಟ್ಟ, ಇದರಿಂದ ಹೊರಗಡೆ ಬರ್ತಾನೆ ಅಂತ ನಾವ್ ಅನ್ಕೋಬಹುದು. ಅದಾದ್ಮೇಲೆ ಈ ಕಡೆ ಹೀರೋಯಿನ್ ಅವಳೊಂಥರ ಸಫರ್ ಮಾಡ್ತಿದ್ಲಲ್ಲ, ಅವಳ ತಂಗಿ ಆತ್ಮ ಬಂದ್ಬಿಟ್ಟು ಅವಳನ್ನ ಕಾಡ್ತಾ ಇತ್ತಲ್ಲ, ಏನಂತಂದ್ರೆ ಅವಳು ಅನ್ಕೊಂಡಿದ್ಲು ಅವಳ ತಂಗಿನ ಕಾಪಾಡದೇ ಇರೋ ಕಾರಣ ತಾನೇ ಅಂತ. ಅಂದ್ರೆ ಅವಳ ಗಿಲ್ಟು ಅವಳ ಆತರ ಕ್ರಿಯೇಟ್ ಮಾಡ್ತಿರುತ್ತೆ ಒಂದು ಇಮ್ಯಾಜಿನರಿನ. ಇದರಿಂದ ಡಾಕ್ಟರ್ ಕೂಡ ಅವಳಿಗೆ ಎಸೆನ್ಸರಿ ಹೇಳ್ತಾರೆ, ಇದೆಲ್ಲ ನಾರ್ಮಲ್, ನೀ ಅದರಿಂದ ಈಚೆ ಬರ್ಬೇಕು ಅಂತ. ಇದ್ರ ಅರ್ಥ ಮಾಡ್ಕೊಂಡ್ಮೇಲೆ ಇವಳು ಒಪ್ಕೊಂಡ್ಬಿಡ್ತಾಳೆ, ಸರಿ ಇದನ್ನ ನಾನು ಅರ್ಥ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಅದರಿಂದ ಗಿಲ್ಟ್ ಇಂದ ಈಚೆ ಬರಕ್ ಟ್ರೈ ಮಾಡ್ತಾಳೆ. ಅವಳು ಈಚೆ ಬಂದ್ಮೇಲೆ ಅವಳು ನಾರ್ಮಲ್ ಆಗ್ತಾಳೆ. ಹಿಂಗೆ ಈ ಮೂವಿ ಸ್ಟೋರಿನ ಎಂಡ್ ಮಾಡ್ತಾರೆ. ನಿಮ್ಗೆ ಏನ್ ಅನ್ಸ್ತು ಅಂತ ಕಮೆಂಟ್ ಸೆಕ್ಷನ್ ಹಾಕಿ. Thank you for watching.